25 ಲೀಟರ್ ಡೀಸೆಲ್, ಅವ್ರು ಎಲ್ಲಿಂದ ಬಂದಿರ್ತಾರೋ ಗೊತ್ತಿಲ್ಲ, 25 ಲೀಟರ್ ಡೀಸೆಲ್ ಖಂಡಿತ ಹಾಕ್ಸ್ಕೊಡ್ತೀನಿ ಸರ್.
25 ಲೀಟರ್ ಡೀಸೆಲ್ ಉಚಿತ.
Diesel
ಏನ್ ಸರ್ ನಾಲ್ಕು ವೆಹಿಕಲ್ ಇದೆ ಬೊಲೆರೋ ಇದು?
sir, 2019 ಮಾಡಲು, ಚಾನ್ಸ್ ರೇಟ್ 1.7, ಗಾಡಿ 1 ಲಕ್ಷ ಓಡಿದೆ, ನಾಲ್ಕು ಬ್ರ್ಯಾಂಡ್ ಟೈರ್ ಇದೆ, ಚಾನ್ಸ್ ರೇಟ್ 7.35.
ಓಕೆ, ಹಾ, ಓಕೆ, 7.35. ನೆಕ್ಸ್ಟ್
ಸರ್, 2016 ಮಾಡ್ಲು, ಚಾನ್ಸ್ ರೇಟ್ 5.85.
ಹಾ, 5.80.
1000 ರೂಪಾಯಿ ಖರ್ಚಿದ್ರೆ ವಾಪಸ್ ನಿಲ್ಸಿ ಸರ್.
ಖಂಡಿತ.
100%. ನಾನು ನಿಮ್ ಮುಂದೆ ಯೂಟ್ಯೂಬ್ ಮುಂದೆ ಮಾತಾಡ್ತಾ ಇದೀನಿ ಅಂತಲ್ಲ, ನನಗೆ ಎಷ್ಟೋ ಜನ ಏನಪ್ಪಾ ಈ ತರ ಖಡಕ್ ಆಗಿ ಮಾತಾಡ್ತಾರೆ, ಏನಿದೆ ಕಾಮೆಂಟ್ಸ್ ಹಾಕ್ತಾರೆ. ಖಂಡಿತ ಕಮ್ ವಿಸಿಟ್, ಆಫೀಸ್ ವಿಸಿಟ್ ಮಾಡಿ, ನಮ್ ಸ್ಟಾಫ್ ಇರ್ಬೋದು. ನಾನು ಟೈರ್ಸ್ ಎಲ್ಲ MRF with bill ಕೊಡ್ತೀನಿ.
ಓಕೆ, ವಿತ್ ಬಿಲ್ ಕೂಡ ಸಿಗತ್ತೆ ನಿಮ್ಗೆ. ಫ್ರೆಂಡ್ಸ್, ಕರ್ನಾಟಕದ ಜನತೆಗೆ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ. ತುಂಬಾ ಜನ ಲಾಸ್ಟ್ ವಿಡಿಯೋದಲ್ಲಿ ಕೇಳಿದ್ರಿ, ಒಂದು ದುಡಿಮೆ ಮಾಡಕ್ಕೆ ಬೆಸ್ಟ್ ವೆಹಿಕಲ್ ನಿಮ್ಗೆ ಗೂಡ್ಸ್ ವೆಹಿಕಲ್ ಅಲ್ಲಿ ನೋಡ್ತಾ ಇದ್ದೀರಾ. ಮೈಸೂರ್ ಹತ್ರ ಬರೋದು ಇದು ಚಿರಾಗ್ ಮೋಟಾರ್ಸ್ ಅಂತ. ನಿಮ್ಗೆ ಇಲ್ಲಿ ಒಂದು ಜೀತೋ, ಟಾಟಾ ಏಸ್, ಬೊಲೆರೋ ಪಿಕಪ್ ಖಂಡಿತ ಎಲ್ಲ ವೆಹಿಕಲ್ ಸಿಗುತ್ತೆ. ಅದು ಜಿನಿಯನ್ ವೆಹಿಕಲ್. ಸರ್ ಇದಾರೆ, ಅವ್ರನ್ನೇ ಮಾತಾಡ್ಸ್ಕೊಂಡು ನಿಮ್ಗೆ ಖಂಡಿತ ಎಲ್ಲ ವೆಹಿಕಲ್ಸ್ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀವಿ. ಸರ್ ಹೇಗಿದ್ದೀರಾ ಸರ್?
ಆರಾಮ್ ಸರ್, ಆರಾಮ್ ಸರ್.
ಓಕೆ ಸರ್, ನಮ್ಮ ವೀಕ್ಷಕರು ಸ್ಟಾರ್ಟಿಂಗು ನಿಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು ಅಂತಂದ್ರೆ ಫಸ್ಟ್ ಲೊಕೇಶನ್ ಸ್ವಲ್ಪ ಇನ್ಫಾರ್ಮ್ ಮಾಡ್ಬಿಡಿ sir.
Sir, towards Mysuru Bengaluru road, near VRL, opposite Chandramouleshwara ದೇವಸ್ಥಾನ ಎದುರುಗಡೆನೆ ಇದೆ ಚಿರಾಗ್ ಮೋಟರ್ಸ್ ಅಂತ. ಬಂದು ವಿಸಿಟ್ ಮಾಡಿ ಸರ್. 9:30ರಿಂದ 6 ಗಂಟೆವರೆಗೆ ಇರುತ್ತೆ ಸರ್.
ಓಕೆ, ನಿಮಗೆ ಸ್ಕ್ರೀನ್ ಮೇಲೆ, ಓಕೆ, ಸ್ಕ್ರೀನ್ ಮೇಲೆ ಕೂಡ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡಿ.
ಹಾಲಿಡೇಸ್ ರಜಾ ಇರುತ್ತೆ ಸರ್.
ಪ್ರತಿಯೊಂದು ವೆಹಿಕಲ್ ನಿಮ್ ಗಾಡಿ ನಂಬರ್ ತಗೊಳ್ಳಿ, ಡೀಟೇಲ್ಸ್ ತಿಳ್ಕೊಳ್ಳಿ. ದೂರದಿಂದ ಬರೋರು ಫಸ್ಟೇನೆ ನಿಮ್ಗೆ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀವಿ. ಯಾರ್ಯಾರು ವೆಹಿಕಲ್ ಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ ಖಂಡಿತ ಸ್ಟಾರ್ಟ್ ಮಾಡೋಣ. ಹಾಗಾದ್ರೆ ಬನ್ನಿ. ವೆಹಿಕಲ್ ಟಾಟಾ ಏಸ್ ಕೂಡ ನೋಡ್ತಾ ಇದ್ದೀವಿ ಸರ್. ಇವಾಗ ಹಬ್ಬ ಬಂತು, ಗೌರಿ ಹಬ್ಬ ಬರ್ತಾ ಇದೆ, ಮಹಾಲಕ್ಷ್ಮಿ ಹಬ್ಬ ನೆಕ್ಸ್ಟ್ ಇನ್ನೇನ್ ನಾಳೆ ನಾಳಿದ್ ಬಂತು. ಏನ್ ಆಫರ್ ಸರ್ ಇವಾಗ?
ಸರ್, ನಾವು ಪ್ರತಿ ಸಲ ನಮ್ಮ ಗ್ರಾಹಕರಿಗೆ ನಾನು ಆಫರ್ ಕೊಡ್ತಾನೆ ಇರ್ತೀನಿ. ಪ್ಲಸ್ ಅದ್ರ ಜೊತೆಗೆ ನನ್ನ ಇಂಟೆನ್ಷನ್ ಏನು ಗೊತ್ತಾ ಸರ್, ಕ್ವಾಲಿಟಿ ವೆಹಿಕಲ್ಸ್ ಕೊಡಬೇಕು ಅನ್ನೋದೇ ನಮ್ಮ ಅಜೆಂಡಾ.
ಓಕೆ,
ಆದ್ರೆ ನಿಮ್ಮ ಯೂಟ್ಯೂಬ್ ಇಂದ ಈಗ ಮಾತಾಡ್ತಾ ಇದ್ದೀರಾ, ನಿಮ್ಮ ಎಲ್ಲ ಗ್ರಾಹಕರಿಗೆ this month 25 ಲೀಟರ್ ಡೀಸೆಲ್, ಅವ್ರು ಎಲ್ಲಿಂದ ಬಂದಿರ್ತಾರೋ ಗೊತ್ತಿಲ್ಲ, 25 ಲೀಟರ್ ಡೀಸೆಲ್ ಖಂಡಿತ ಹಾಕ್ಸ್ಕೊಡ್ತೀನಿ ಸರ್.
ಹಾ ಹಾ, 25 ಲೀಟರ್ ಡೀಸೆಲ್ ಉಚಿತ.
ಡೀಸೆಲ್ ಉಚಿತ.
ಓಕೆ, 25 ಲೀಟರ್ ನಿಮ್ಗೆ ಫೆಸ್ಟಿವಲ್ ಮುಖಾಂತರ ನಿಮ್ಗೆ 25 ಲೀಟರ್ ಡೀಸೆಲ್ ಉಚಿತ ಕೊಡ್ತಾ ಇದ್ದಾರೆ ಪ್ರತಿಯೊಂದು ವೆಹಿಕಲ್ಗೂ. ಯಾರೆಲ್ಲ ಪರ್ಚೇಸ್ ಮಾಡ್ತೀರಾ ಅವ್ರಿಗೆ ಖಂಡಿತ ಡೀಸೆಲ್ ಇರುತ್ತೆ. ಫಸ್ಟ್ ವೆಹಿಕಲ್ ಟಾಟಾ ಏಸ್ ಗೋಲ್ಡ್ ಕೂಡ ನೋಡ್ತಾ ಇದೀವಿ ಸರ್. ಮಾಡಲ್ ಇದು?
ಸರ್, 2024 ಮಾಡಲು, ಓನ್ಲಿ 11,000 ಓಡಿದೆ, 11,000 ಕಿಲೋಮೀಟರ್ ಗಾಡಿ. ನಾನು ಪದೇ ಪದೇ ಹೇಳ್ತೀನಿ, ಚಿರಾಗಲ್ಲಿ 100 ರೂಪಾಯಿ ಖರ್ಚಿದ್ರೆ ವಾಪಸ್ ತಗೋತೀನಿ ಅಂತ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ, ನಾನು ಕಸ್ಟಮರ್ನ ಒಬ್ಬ ರೈತಾಪಿ ವರ್ಗದ ಒಬ್ಬ ಮನುಷ್ಯ ಗಾಡಿ ಪರ್ಚೇಸ್ ಮಾಡ್ತೀನಿ ಅಂದ್ರೆ ಅವನು ದುಡಿಬೋದಾ? ನನ್ನ ಗಾಡಿ ನಾನು ಹೇಳ್ದಲ್ಲ, 5ರಿಂದ 6 ವರ್ಷ ನಾನೇ ಜವಾಬ್ದಾರಿ ಸರ್. ನಾನ್ ಚಿರಾಗಲ್ಲಿ ಇರೋವರೆಗೂ ನಂದೇ ಜವಾಬ್ದಾರಿ. ಅವ್ರ ಶೋರೂಮ್ ಮೇಂಟೆನೆನ್ಸ್ ಮಾಡ್ಲಿ. ನನ್ನ ಹತ್ರ ಗಾಡಿ ಎಲ್ಲ 1 ಲಕ್ಷ ಮೇಲ್ ಓಡಿದ್ರೆ ಗಾಡಿ ಪರ್ಚೇಸ್ ಮಾಡಲ್ಲ. ಗಾಡಿ ಗುಡ್ ಕಂಡೀಷನ್ಸ್ ಇದೆ, ಟೈರ್ ಇಂದ ಹಿಡಿದು ಹೊಸ ಗಾಡಿ. ಜಸ್ಟ್ 11,000 ಅಂದ್ರೆ ಏನು RF ಇರಲ್ಲ.
ಗಾಡಿ ಚಾನ್ಸ್ ರೇಟು 4.30 ಸರ್.
4,30,000.
30,000. ಲೋನ್ ಎಷ್ಟಾಗುತ್ತೆ ಅನ್ಕೊಂಡಿದ್ರ ಸರ್?
ಎಷ್ಟು ಸರ್?
4 ಲಕ್ಷ ಲೋನೇ ಮಾಡ್ಕೊಡ್ತೀನಿ ಸರ್.
ಅಂದ್ರೆ ಬೈಕ್ ಬೆಲೆ ಡೌನ್ ಪೇಮೆಂಟ್ ಅಷ್ಟೇ.
ಬರೀ 30,000 ಡೌನ್ ಪೇಮೆಂಟ್ ಮಾಡ್ಲಿ, ಆದ್ರೆ ಸಿಬಿಲ್ ಇದ್ರೆ ಮಾತ್ರ.
ಸಿಬಿಲ್ ಇರಬೇಕು. ನಿಮ್ಗೆ ಬೈಕ್ ಬೆಲೆಯಲ್ಲಿ ಡೌನ್ ಪೇಮೆಂಟ್ ಮಾಡಿದ್ರೆ ಈ ವೆಹಿಕಲ್ ಕೂಡ ಕೊಡ್ತಾ ಇದ್ದಾರೆ. ಜಿನಿಯಾ ನಗರ್ ಕೂಡ.
ಥ್ರೂಔಟ್ ಕರ್ನಾಟಕ ಮಾಡ್ಕೊಡ್ತೀನಿ ಸರ್ ಲೋನು. ಆಲ್ಮೋಸ್ಟ್ ಹುಬ್ಳಿ, ಧಾರವಾಡ, ಬಳ್ಳಾರಿ ಎಲ್ಲಾರು ಬಂದಿದ್ದಾರೆ. ಕಸ್ಟಮರ್ಗೆ ಇಲ್ಲಿಂದ ಲೋನ್ ಮಾಡ್ಕೊಟ್ಟಿದೀವಿ. ಕಸ್ಟಮರ್ ಖುಷಿಯಾಗಿ ಹೋಗಿದ್ದಾರೆ. ನಿನ್ನೆಲ್ಲೂ ಸಹ ಒಂದು ಬಳ್ಳಾರಿಯವ್ರ ಗಾಡಿ ಡೆಲಿವರಿ ತಗೊಂಡೋದ್ರು, ಕೊಪ್ಪಳ ತಗೊಂಡೋಗಿದ್ದಾರೆ. ಆಲ್ ಕರ್ನಾಟಕ ಕೊಡ್ತೀನಿ. ಆದ್ರೆ ಎಲ್ಲಾ ಕಸ್ಟಮರ್ಸ್ ಕೇಳೋದಿಷ್ಟೇ, ಬಂದು ಒಂದ್ಸಲ ವಿಸಿಟ್ ಮಾಡಿ. ಖಂಡಿತ ನೀವು ಗಾಡಿ ನೋಡ್ಕೊಂಡು ಒಪ್ಕೊಂಡು ಅಡ್ವಾನ್ಸ್ ಮಾಡ್ತೀರಾ. ಏನಕ್ಕೆ ಅಂತಂದ್ರೆ, ಏನೋ ಒಂದ್ ಕಡೆ ಸೆಕೆಂಡ್ ಹ್ಯಾಂಡ್ ಅಂದ್ರೆ ಏನಪ್ಪ ನಾವು ಅವ್ರು ಮಾತಾಡೋದೇ ಬೇರೆ, ಅವ್ರು ನಡ್ಕೊಳ್ಳೋದೇ ಬೇರೆ ಅಂತ. ದಯವಿಟ್ಟು ಇಲ್ಲ, ನಾನು ಎಲ್ಲ ಯೂಟ್ಯೂಬ್ ಗ್ರಾಹಕರಿಗೂ ಅಷ್ಟೇ, ನೀವು ಒಂದ್ಸಲ ವಿಸಿಟ್ ಮಾಡಿ. ಸುಮ್ಮನೆ ನೋ ಕಾಮೆಂಟ್ಸ್ ಹಾಕ್ಬೇಡಿ. ಯಾವ್ದಾರು ಒಂದು ರೇಟ್ ಜಾಸ್ತಿ, ಇನ್ನೊಂದ್ರೆ ರೇಟ್ ಯಾಕೆ ಜಾಸ್ತಿ ಅಂತ ಕೇಳ್ತೀನಿ ಅಂದ್ರೆ, ಹಳೆ ಟೈರ್ ಇರಲ್ಲ, ಗಾಡಿ ಗುಡ್ ಕಂಡೀಷನ್ಸ್ ಇರುತ್ತೆ.
ಹೌದು ಹೌದು.
ಈ ಕಂಡೀಷನ್ಸ್ ಇರೋದ್ರಿಂದ ನಾನು ಏನು ಅಂದ್ರೆ ಬೆಸ್ಟ್ ರೇಟ್ ಅಪ್ರೋಚ್ ಮಾಡೇ ಮಾಡ್ತೀನಿ. ಆದ್ರೆ ಬಂದು ಕಸ್ಟಮರ್ ಕುತ್ಕೊಂಡು ಇಬ್ರು ಕೈ ಚಪ್ಪಾಳೆ ಮಾಡಿದ್ವಿ ಒಂದು ಬಿಸ್ನೆಸ್ ಆದ್ರೆ ಖಂಡಿತವಾಗಿಯೂ ಅಶ್ಯೂರ್ ಮಾಡ್ತೀನಿ, ಅವ್ರು ಖಂಡಿತ ತಗೊಂಡೋಗಿ ಆರಾಮಾಗಿ ದುಡಿಯುವಂತ ವೆಹಿಕಲ್ ಕೊಡ್ತೀನಿ ಸರ್.
ಓಕೆ, 4,30,000 ರೂಪಾಯಿ ಇದು ನಿಮ್ಗೆ ವಿತೌಟ್ ಬಾಡಿ. ಟೈರ್ ಕೂಡ ಚೆನ್ನಾಗಿದೆ. ವಿತೌಟ್ ಬಾಡಿ ನಿಮ್ಗೆ 4,30,000 ರೂಪಾಯಿಗೆ ಟಾಟಾ ಏಸ್ ಗೋಲ್ಡ್ ಕೂಡ ಸಿಗ್ತಾ ಇದೆ. ಗಾಡಿ ಕಮ್ಮಿ ಓಡಿರೋಂಥದ್ದು ಸರ್. ಮತ್ತೊಂದು ಟಾಟಾ ಏಸ್ ಗೋಲ್ಡ್ ಇದೆ, ಮಾಡಲ್ ಇದು?
ಸರ್, 2023 ಗಾಡಿ ಎಷ್ಟು ಓಡಿದೆ ಅಂದ್ರೆ ಬರೀ 23,000.
ಬರೀ 23,000.
ನನ್ನ ಹತ್ರ 20,000, 10,000, 15,000 ಓಡಿರೋಗಳೇ 20+ ವೆಹಿಕಲ್ಸ್ ಇದೆ ಸರ್. ಈ this month 20+ ಇದೆ ವೆಹಿಕಲ್.
Okay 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 20+. Okay,
ಆದ್ರೆ ಗಾಡಿ ಬಂದು ನಮ್ಮಲ್ಲಿ RF ನೋಡಿ ಸರ್, ಹಂಗೆ ನಾನು ಗಾಡಿನ if don't my ಕಸ್ಟಮರ್ಗೆ ನೀವು ತೋರಿಸ್ಬೇಕು ವ್ಯೂ.
ಹೌದು, ಸೀಟ್ ಕವರ್ ಆಗಿ ಕೂಡ ಇದೆ.
ಇನ್ನು ಸೀಟ್ ಕವರ್ ಬಿಚ್ಚಿಲ್ಲ, ಗುಡ್ ಕಂಡೀಷನ್ಸ್ ಇದೆ. Diesel vehicle, 2023 model
ಗಾಡಿ ಕೂಡ ನೋಡ್ತಾ ಇದ್ದೀರಾ, ಸೀಟ್ ಕವರ್ ಕೂಡ ಆಗಿದೆ. ಮತ್ತೆ ಬಾಡಿ ಕೂಡ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಿಮ್ಗೆ ಇವ್ರ ಹತ್ರ ಗಾಡಿ ಪ್ರತಿಯೊಂದು ತುಂಬಾ ಕಡಿಮೆ ಓಡಿರೋಂಥದ್ದು. ಬೆಸ್ಟ್ ರೇಟ್ ಅಲ್ಲಿ ಈ ಗಾಡಿ ಕೂಡ ಸಿಗ್ತಾ ಇದೆ. ಏನ್ ಪ್ರೈಸ್ ಸರ್ ಹೇಳಿದ್ರಿ ಇದು?
ಸರ್. 5.20. ಲೋನ್ ಎಷ್ಟಾಗುತ್ತೆ ಅನ್ಕೊಂಡಿದ್ರ ಸರ್?
5 ಲಕ್ಷ. ಎಷ್ಟು ಸರ್ ಲೋನು?
5 ಲಕ್ಷ ಆಗುತ್ತೆ.
5 ಲಕ್ಷ ಲೋನೇ ಆಗುತ್ತಾ? ಬರೀ 20,000 ಅಷ್ಟೇ ಡೌನ್ ಪೇಮೆಂಟ್.
20,000 ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು. ಬನ್ನಿ, 5.20 ಹೇಳಿದಕ್ಕೆ 5.20 ಆಗಲ್ಲ.
ಹಾ
ಬಂದ್ ವಿಸಿಟ್ ಮಾಡಿ. ಯಾಕೆ ಗೊತ್ತಾ, ಈಗ ರೇಟ್ ಕೇಳ್ಕೊಂತಾರೆ ಕಸ್ಟಮರ್, ಸರ್ ಫೋಟೋ ಹಾಕ್ಸಿ ಎಲ್ಲ ಹೇಳ್ತಾರೆ.
ಹೌದು. ಹಾ ಹಾ
ಅಲ್ಟಿಮೇಟ್ ಆಮೇಲೆ ಸುಮ್ನೆ ಆಗ್ತಾರೆ. ನಾನ್ ಯಾಕೆ ಕಸ್ಟಮರ್ ಬಂದು ಆಫೀಸ್ ವಿಸಿಟ್ ಮಾಡಿ ಅಂತೀನಿ, ಅವ್ರು ಬಂದಿರೋ ಬಸ್ ಅಲವೆನ್ಸ್ ಕೊಡ್ತೀನಿ ಸರ್. ಬಳ್ಳಾರಿಯಿಂದ ಬಂದಿರ್ಲಿ, ಅವ್ರ ಅಲವೆನ್ಸ್ ನಾನು ಕೊಟ್ಟಿದ್ದು ಖಂಡಿತ ಕ್ಲೈಮ್ ಕೊಡ್ತೀನಿ.
ಹಾ ಹಾ
ಆದ್ರೆ ಕಸ್ಟಮರ್ ಖಂಡಿತ ಗಾಡಿ ಬಂದು ನೋಡಿದ್ರೆ ಗಾಡಿ ತಗೊಂಡು ಹೋಗಿ ಹೋಗ್ತಾರೆ ಸರ್.
ಓಕೆ, 5,20,000 ರೂಪಾಯಿಗೆ ನಿಮ್ಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಒರಿಜಿನಾಲಿಟಿ ಗಾಡಿ. ಗಾಡಿ ಕೂಡ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ. ಟೈರು, ಬಾಡಿ ಲೈನು ಎಲ್ಲ ಚೆನ್ನಾಗಿದೆ. ಕಂಪ್ಲೀಟ್ ಆಗಿ ತುಂಬಾನೇ ಚೆನ್ನಾಗಿದೆ ಗಾಡಿ. ಸರ್, ಮತ್ತೊಂದು ವೆಹಿಕಲ್ ಇದೆ, ಹೇಳಿ ಸರ್ ಇದು ಮಾಡಲು.
ಸರ್, ಸುಪ್ರೋ 2023 ಮಾಡಲ್ ಆಯ್ತಾ, 4.5 ಲಕ್ಷ.
ಹಾ, 23 ಮಾಡಲು. ಓಕೆ,
ಲೋನ್ ಎಷ್ಟು ಹೇಳಿ?
ಎಷ್ಟು ಸರ್?
4.30
4,30,000 ಲೋನೇ ಆಗುತ್ತೆ. 4,50,000 ಹೇಳಿದ್ದಾರೆ, 4,30,000 ನಿಮ್ಗೆ ಲೋನೇ ಆಗುತ್ತೆ. ಬ್ಯಾಕ್ ಸೈಡ್ ಕೂಡ ನೋಡ್ತಾ ಇದ್ದೀವಿ, ಬಾಡಿ ಲೈನ್ ಕೂಡ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಕರ್ಸಿದ್ದಾರೆ, ಸ್ವಲ್ಪ ಲೆಂತ್ ಇದೆ. ಇದು ಒಂದು ಒಳ್ಳೆ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು.
ಸರ್. 4 ಬ್ರ್ಯಾಂಡ್ ಟೈರ್ ಇದೆ, ಇನ್ಶೂರೆನ್ಸ್ FC fresh ಇದೆ ಸರ್.
ಓಕೆ ಓಕೆ
ನಾನು ಯಾಕೆ ಕಸ್ಟಮರ್ಸ್ಗೆ ಇಷ್ಟು ಸ್ಟ್ರಾಂಗ್ ಆಗಿ ಮಾತಾಡ್ತೀನಿ, ಇಷ್ಟು ಗಾಡಿ ಬಗ್ಗೆ ಖಡಕ್ ಆಗಿ ಮಾತಾಡ್ತೀನಿ ಅಂತಂದ್ರೆ ಗಾಡಿ 1000 ರೂಪಾಯಿ ಖರ್ಚಿರಲ್ಲ ಸರ್.
ಓಕೆ,
1000 ಖರ್ಚಿಲ್ಲ ಅಂದಾಗ ನಾನು ಕ್ವಾಲಿಟಿಯಾಗಿ ಮಾತಾಡ್ಲೇಬೇಕು.
ಹೌದು ಹೌದು,
ಏ ಗಾಡಿ ಪಕ್ಕ ಇದೆಯಪ್ಪ, ಟೈರ್ ಹಳೇದ್ ಹಾಕಿಲ್ಲ, MRF ಹಾಕಿರೋದು, ಟೈರ್ಗೂ ವಾರಂಟಿ ಕೊಡ್ತೀನಿ.
ಹಾಂ ಹಾಂ, ಹೌದು, ಟೈರ್ಗಳು,
Insurance bumper to bumper Cholamandalam ಇನ್ಶೂರೆನ್ಸೇ ಮಾಡೋದು ನಾವು, ಯಾವ ಅಡಿಷನಲ್ ಬೇರೆ ಯಾವ ಕಂಪನಿನೂ ಮಾಡಲ್ಲ. 15 ವರ್ಷದಿಂದ ಒಂದೇ ಕಂಪನಿ.
ಹಾಂ ಹಾಂ,
ಏನೇ ಇತ್ತು ಅಂದ್ರೆ ಕ್ಲೈಮ್ಸ್ ನಾವು ಸಪೋರ್ಟಿಂಗ್ ಮಾಡ್ತೀವಿ. ನನ್ನ ಅಜೆಂಡಾ ಇಷ್ಟೇ ಸರ್, ಕಸ್ಟಮರ್ ತಗೊಂಡೋಗಿ ಬದುಕ್ಬೇಕು ಸರ್.
ಹೌದು
ಚಿರಾಗ್ ಸಾಮೂಹಿಕ ಸಂಸ್ಥೆ ಇದು, ಸಾರ್ವಜನಿಕವಾಗಿ ನನ್ನನ್ನ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಹೌದು.
ನಾನು ಸಾರ್ವಜನಿಕವಾಗಿ ಇರೋವರೆಗೂ ಈ ಸಂಸ್ಥೆಯಲ್ಲಿ ನಾನು ಒಬ್ಬ ವರ್ಕರ್. ಅದರಿಂದ ಖುಷಿಯಾಗಿ ಹೇಳ್ತೀನಿ, ಕಸ್ಟಮರ್ ಬಂದು ಗಾಡಿ ತಗೊಂಡು ಹೋಗ್ಬೋದು sir.
Okay sir, final price ಏನು ಹೇಳಿದ್ರಿ ಸರ್ ಇದು?
Sir 4.5, please come to office visit, ಹೆಚ್ಚು ಕಮ್ಮಿ ಮಾಡೋಣ. ಕಸ್ಟಮರ್ ಬಂದು ವಿಸಿಟ್ ಮಾಡಿ ಸರ್, ಮಾಡ್ಕೊಡ್ತೀನಿ.
ಹೌದು, Okay sir.
ನಾನು ಹೇಳಿದ್ದೀನಿ 25 ಲೀಟರ್ ಡೀಸೆಲ್ ಅಂತ. This month all ಕಸ್ಟಮರ್ಗೆ ಖಂಡಿತ ಖುಷಿಯಾಗಿ ಡೆಲಿವರಿ ತಗೊಂಡು ಹೋಗ್ಬೇಕಾದಾಗ ಡೀಸೆಲ್ ಹಾಕ್ಸ್ಕೊಂಡು ತಗೊಂಡೋಗಿ ಸರ್.
ಓಕೆ ಸರ್, ಮತ್ತೊಂದು ಬ್ಯಾಂಗ್ಳೂರ್ ವೆಹಿಕಲ್ ಟಾಟಾ ಏಸ್ ಗೋಲ್ಡ್ ಇದೆ. ಯಾವ ಸರ್ ಮಾಡಲ್ ಇದು?
ಸರ್ 2000 ಇದು HT plus ಅಂತ, HT ಗಿಂತ ಎಕ್ಸ್ಟ್ರಾ ಲಾಂಗ್ ಇರುತ್ತೆ ಗಾಡಿ.
ಹಾಂ,
Feel about it pickup car like ಇದೆ, ಕಾರ್ ಪಿಕಪ್ ಇದೆ
ಓಕೆ. ನೀವು ಗಾಡಿ ಕೂಡ ನೋಡ್ತಾ ಇದ್ದೀರಾ, ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ನೋಡ್ತಾ ಇದ್ದೀರಾ, ವಿತ್ ಟಾರ್ಪಲ್ ಕೂಡ ಕಂಟೈನರ್ ತರಾನೇ ಇದೆ ಸೇಮು. ಇದು ಒಂದು ಬೆಸ್ಟ್ ತಗೊಳ್ಳೋರ್ಗೆ ಬೆನಿಫಿಟ್ ಕೂಡ. ಯಾಕಂದ್ರೆ ಇವ್ರ ಹತ್ರ ತಗೊಂಡ್ರೆ ನೀವು ಬರೀ ಡೀಸೆಲ್ ಹಾಕೋಬೇಕು, ದುಡಿಮೆ ಮಾಡಬೇಕು ಅಷ್ಟೇ, ಯಾವುದೇ ರೀತಿ ಖರ್ಚು ಬರಲ್ಲ. ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಏನ್ ಸರ್ ಪ್ರೈಸ್ ಇದು?
ಸರ್. This vehicle ಬಂದು 5.30 ಸರ್. ಲೋನ್ 4.5, 4.80 ಲೋನ್ ಆಗುತ್ತೆ.
5,30,000. ಓಕೆ, 5 ಲಕ್ಷ.
ಆದ್ರೆ ಗಾಡಿ ಏನಕ್ಕೆ ಅಂದ್ರೆ ಸರ್, ನನ್ನಲ್ಲಿ ಏನಕ್ಕೆ ನಿಮ್ಗೆ ಅಷ್ಟು ಪದೇ ಪದೇ ಹೇಳ್ತೀನಿ ಅಂದ್ರೆ, ನಾನು ಹಳೆ ಟೈರ್ ಹಾಕಲ್ಲ, ಇನ್ಶೂರೆನ್ಸ್ ಫ್ರೆಶ್ ಇನ್ಶೂರೆನ್ಸ್. ಒಂದು ಗಾಡಿ ತಗೊಂಡ್ರೆ 60,000 ರೂಪಾಯಿ ಬರೀ ಡಾಕ್ಯುಮೆಂಟ್ಸ್, ಟೈರ್, ಆಯಿಲ್ ಚೇಂಜ್ ಈ ಸೆಗ್ಮೆಂಟ್ಸ್ ಇರುತ್ತೆ. ಕಸ್ಟಮರ್ಗೆ ಆಯಿಲ್ ಚೇಂಜ್ ಮಾಡ್ಕೊಡ್ತೀವಿ, ಇಲ್ಲಿಂದ ತಗೊಂಡೋದ್ರೆ ಪೂಜೆನೂ ಸಹ ಮಾಡ್ಕೊಡ್ತೀವಿ sir. Just like a showroom sir ಇದು.
ಹೌದು
ಯೂಸ್ಡ್ ವೆಹಿಕಲ್ ಅಲ್ಲಿ ಇಡೀ ಕರ್ನಾಟಕದಲ್ಲಿ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಎಲ್ಲೂ ಸಹ ಈ ಕಾನ್ಸೆಪ್ಟ್ಸ್ ಇಟ್ಕೊಂಡು ಯಾರು ಬಿಸ್ನೆಸ್ ಮಾಡ್ತಾ ಇಲ್ಲ. ನಾನು ಎಲ್ಲಾ ಕಡೆ FI ಮಾಡಿದೀನಿ, ಆದ್ರೆ ಯಾರು ನಾನು ಅವ್ರು ನೆಗ್ಲೆಕ್ಟ್ ಮಾಡ್ತಾ ಇಲ್ಲ.
ಹೌದೌದು, ಹಾ, ಕ್ವಾಲಿಟಿಲಿ.
ಕ್ವಾಲಿಟಿ ನಾನು ಕಾಂಪ್ರಮೈಸ್ ಆಗಿಲ್ಲ. ನನಗೆ ಆದಾಯ ಕಮ್ಮಿ ಬಂದಿರ್ಬೋದು, ಆದ್ರೆ ಈ ಲಕ್ಷ್ಮಿ ನಾನು ಹೇಳ್ತೀನಿ, ಕಸ್ಟಮರ್ ದುಡಿಬೇಕು. ಇವು ಕಸ್ಟಮರ್ ಚೆನ್ನಾಗಿದ್ರೆ ಆಟೋಮೆಟಿಕ್ ಆಗಿ ನನಗೆ ಖಂಡಿತ ಕೈ ಹಿಡಿಯುತ್ತೆ ಅಂತ ನನ್ನ ಮನೋಭಾವನೆ ಸರ್.
ಹೌದು ಹೌದು ಸರ್. Okay sir. ಆಪೆ ಗಾಡಿ ಮೈಲೇಜೇ ಬೇಕು ಅನ್ನೋರ್ಗೆ ಜೀತೋ ಒಂದು ಬೆಸ್ಟ್ ವೆಹಿಕಲ್ ಸರ್. ಮಾಡಲ್ ಇದು?
ಸರ್ 2017 ಮಾಡಲು ಗಾಡಿ ತುಂಬಾ ಚೆನ್ನಾಗಿದೆ.
17.
ನಾನು ಆಕ್ಚುಲಿ ಲೋ ಮಾಡಲು ವೆಹಿಕಲ್ ಯಾವ್ದು ಪ್ರಿಫರಬಲ್ ಮಾಡಲ್ಲ.
ಓಕೆ,
ಏನಕ್ಕೆ ಲೋ ಮಾಡಲು ಪ್ರಿಫರಬಲ್ ಮಾಡಲ್ಲ ಅಂತಂದ್ರೆ, ನಾನು ಕಸ್ಟಮರ್ಗೆ ಸ್ಯಾಟಿಸ್ಫೈ ಮಾಡಕ್ಕಾಗಲ್ಲ. ಅದರಿಂದ ನಾನು ಲೋ ಮಾಡ್ಲಿಕ್ಕೆ ಜಾಸ್ತಿ ಪ್ರಿಫರ್ ಮಾಡಲ್ಲ. ಆದ್ರೆ ಗಾಡಿ ಗುಡ್ ಕಂಡೀಷನ್ಸ್ ಅಲ್ಲಿ ಮೈಸೂರು ವೆಹಿಕಲ್, 4 ಬ್ರಾಂಡ್ ಟೈರ್ ಇದೆ, ಇನ್ಶೂರೆನ್ಸ್ FC fresh ಇದೆ, ಗಾಡಿ ಒರಿಜಿನಾಲಿಟಿ ಇದೆ ಅಂತ ನಾನು ಗಾಡಿ ಪ್ರಿಫರ್ ಮಾಡ್ತೀನಿ.
ಹಾ,
ಮತ್ತೆ ಕೆಲವೊಂದ್ ಜನ BS4 ಬೇಕು ಅಂತ ಹೇಳ್ತಾರೆ ಜೀತೋದಲ್ಲಿ.
BS.
ನನಗೆ ಪ್ರಾಫಿಟ್ ಕಮ್ಮಿ ಇದೆ, ಆದ್ರೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನನಗೆ ತೃಪ್ತಿ ಇದೆ.
4. ಓಕೆ. ಹಾಂ,
ಗಾಡಿ ಚಾನ್ಸ್ ರೇಟ್ ಸರ್ 2.60, 60,000, insurance, FC, oil change, 4 ಹೊಸ ಟೈರು, ಗಾಡಿ ಗುಡ್ ಕಂಡೀಷನ್.
2,60,000. ಹಾಂ,
1000 ರೂಪಾಯಿ ಖರ್ಚಿದ್ರೆ ವಾಪಸ್ ನಿಲ್ಸಿ ಸರ್.
ಖಂಡಿತ.
100%. ನಾನು ನಿಮ್ ಮುಂದೆ ಯೂಟ್ಯೂಬ್ ಮುಂದೆ ಮಾತಾಡ್ತಾ ಇದೀನಿ ಅಂತಲ್ಲ, ನನಗೆ ಎಷ್ಟೋ ಜನ ಏನಪ್ಪಾ ಈ ತರ ಖಡಕ್ಕಾಗಿ ಮಾತಾಡ್ತಾರೆ, ಏನಿದೆ ಕಾಮೆಂಟ್ಸ್ ಹಾಕ್ತಾರೆ. ಖಂಡಿತ ಕಮ್ ವಿಸಿಟ್, ಆಫೀಸ್ ವಿಸಿಟ್ ಮಾಡಿ. ನಮ್ ಸ್ಟಾಫ್ ಇರ್ಬೋದು, ನಾನಿರ್ಬೋದು, ನಾವೇನ್ ಮಾತಾಡಿದೀವಿ ಅದೇ ರೀತಿ ನಡ್ಕೊಳ್ಳೋದು.
ಓಕೆ,
ಖಂಡಿತ 15 ವರ್ಷದಲ್ಲಿ ನನಗೆ ವಾಪಸ್ ಗಾಡಿ ಚೆನ್ನಾಗಿಲ್ಲ ಅಂತ ಬಂದಿರೋರು 0.01%. ಯಾಕೆಂದ್ರೆ ನಾನು ಪರ್ಚೇಸ್ ಮಾಡೋದು ಇಡೀ ಎಂಟೈರ್ ವೆಹಿಕಲ್ಸ್ ನಾನೊಬ್ಬನೇ. ಯಾಕೆಂದ್ರೆ ಈ ಗಾಡಿ ತಕೊಂಡ್ರೆ ಈ ಗಾಡಿ ದುಡಿಬೋದಾ, ಒಬ್ಬ ಡ್ರೈವರ್ ದುಡಿಬೋದಾ ಅನ್ನೋ ಆಂಬಿಷನ್ ಇಟ್ಕೊಂಡು ಗಾಡಿ ಪರ್ಚೇಸ್ ಮಾಡ್ತೀನಿ ಸರ್.
ಹೌದು. ಓಕೆ, 2,60,000 ರೂಪಾಯಿಗೆ ನಿಮ್ಗೆ ಒಂದು ಜೀತಾ ವೆಹಿಕಲ್ ಸಿಗ್ತಾ ಇದೆ. ಇದು ಕೂಡ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳಿ. ಬುಲೆರೋ ಹುಡುಕ್ತಾ ಇದ್ದೀರಾ, ಒಂದಲ್ಲ ಎರಡಲ್ಲ ನಾಲ್ಕು ವೆಹಿಕಲ್ ಇದೆ. ಏನ್ ಸರ್ ನಾಲ್ಕು ವೆಹಿಕಲ್ ಇದೆ ಬುಲೆರೋ ಇದು?
ಸರ್ 2019 ಮಾಡಲು, ಚಾನ್ಸ್ ರೇಟ್ 1.7, ಗಾಡಿ 1 ಲಕ್ಷ ಓಡಿದೆ, 4 ಬ್ರ್ಯಾಂಡ್ ಟೈರ್ ಇದೆ, ಚಾನ್ಸ್ ರೇಟ್ 7.35.
ಓಕೆ, ಹಾ, ಓಕೆ, 7.35. ನೆಕ್ಸ್ಟ್.
ಸರ್ 2016 ಮಾಡ್ಲು, ಚಾನ್ಸ್ ರೇಟ್ 5.85.
ಹಾ, 5.85 ಸರ್.
ಸರ್ 2011 ಮಾಡ್ಲು, ಚಾನ್ಸ್ ರೇಟ್ 3.5.
ಮತ್ತೊಂದು. ಹಾ, 3.5 ಸರ್.
ಸರ್ 2017 ಮಾಡ್ಲು, ಚಾನ್ಸ್ ರೇಟ್ 6 ಲಕ್ಷ.
ನೆಕ್ಸ್ಟ್. ಹಾ, 6 ಲಕ್ಷ. 6 ಲಕ್ಷ ರೂಪಾಯಿಗೆ ಈ ಗಾಡಿ ಕೂಡ ಕೊಡ್ತಾ ಇದ್ದಾರೆ ಸರ್. ಮತ್ತೊಂದು ದೋಸ್ತ ಸರ್ ಮಾಡಲ್.
ಸರ್ ದೋಸ್ತು 2020 ಗಾಡಿ ಜಿನಿಯನ್ 82,000 ಓಡಿರೋದು, ಸೆಕೆಂಡ್ ಓನರ್ ವೆಹಿಕಲ್, 4 brand tyre, insurance, FC ಎಲ್ಲ ಪಕ್ಕಾ ಇದೆ.
ಹಾ, ಓಕೆ, ಹಾ, okay
ಇಲ್ಲೇ ಲೋಕಲ್ RTO Hunsur ಹೆಸರಿಗೆ ಟ್ರಾನ್ಸ್ಫರ್ ಇದೆ.
ಓಕೆ ಓಕೆ
ಗಾಡಿ ಸರ್ 1,000 ಖರ್ಚಿದ್ರೆ ವಾಪಸ್ ತಗೋತೀನಿ 2020 ಮಾಡ್ಲಿಗೂ. ಆ ಕಂಡೀಷನ್ ಮಾತಾಡ್ತಾ ಇದ್ದೀನಿ
ಓಕೆ. ಪದೇ ಪದೇ ನಿಮ್ಗೆ ಇಷ್ಟು ಖಂಡಿತವಾಗ್ಲೂ ಅವ್ರು ತಿಳಿಸ್ಕೊಡ್ತಾ ಇದ್ದಾರೆ ಸರ್.
ಸರ್. ಎಲ್ಲ ನೋಡಿ ಟೈರ್ಸ್ ಎಲ್ಲ MRF with bill ಕೊಡ್ತೀನಿ.
ಪ್ರೈಸ್ ಇದು? ಓಕೆ, ವಿತ್ ಬಿಲ್ ಕೂಡ ಸಿಗತ್ತೆ ನಿಮ್ಗೆ. ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ದೋಸ್ತು ತುಂಬಾ ಜನ ಯಾಕಂದ್ರೆ ಡಿಮ್ಯಾಂಡ್ ಇರೋ ವೆಹಿಕಲ್ ಇದು, ದೋಸ್ತು ಪ್ಲಸ್ ಇದು.
ದೋಸ್ತ್ ಪ್ಲಸ್
ಸರ್ ಪ್ರೈಸ್ ಏನ್ ಹೇಳಿದ್ರಿ ಇದು?
ಸರ್, ಚಾನ್ಸ್ ರೇಟ್ ಸರ್ 6.20.
6,20,000 ರೂಪಾಯಿಗೆ. 6,20,000 ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಪಿಕಪ್ ಅಷ್ಟೇ ಅಲ್ಲ, ನಿಮ್ಗೆ ದೋಸ್ತು ಅಷ್ಟೇ, ಒಂದ್ರೆ ನಾಲ್ಕು ವೆಹಿಕಲ್ ಇದೆ ಸರ್. ನಾಲ್ಕು ವೆಹಿಕಲ್ ಇದೆ ದೋಸ್ತು.
ಸರ್ 2023 ಗಾಡಿ ಎಷ್ಟು ಓಡಿದೆ ಹೇಳಿ?
ಇದು ಮಾಡಲು
17,000, single owner vehicle, Mandya registration vehicle, FC insurance ಎಲ್ಲ ಪಕ್ಕ ಇದೆ. ನಿಮ್ಗೆ ಗಾಡಿ ಬಂದು 7.30 ಕೊಡ್ತೀನಿ sir.
7,30,000. Next Sir
2017 chance rate 4.5 ಕೊಡ್ತೀನಿ, FC ಇನ್ಶೂರೆನ್ಸ್ ಎಲ್ಲ ಮಾಡ್ಕೊಡ್ತೀನಿ ಸರ್.
4,50,000 ರೂಪಾಯಿಗೆ. ಓಕೆ ಸರ್, ನೆಕ್ಸ್ಟ್ ಮತ್ತೊಂದು ಮೈಸೂರು ವೆಹಿಕಲ್
2018 ಬರೀ 79,000 ಓಡಿದೆ, 5 ಬೋಲ್ಟು, 5.30 ಕೊಡ್ತೀನಿ
5,30,000. ಓಕೆ, ಕಾರ್ ಕೂಡ ಇದೆಯಲ್ಲ ಸರ್ ಎಲ್ಲ ಬೋರ್ಡ್ ಅಲ್ಲಿ?
ಸರ್. ಇದು ಟವೇರಾ ಸರ್. ಆಕ್ಚುಲಿ ನಮ್ಮಲ್ಲ ಚಿರಾಗ್ ಫೈನಾನ್ಸ್ ಎಲ್ಲ ಲೋನ್ ಕೊಟ್ಟಿದ್ದು.
ಹಾ,
ಆಕ್ಚುಲಿ ಕಸ್ಟಮರ್ ಬಂದು ನಾವು 1.30 ಲೋನ್ ಕೊಟ್ಟಿದ್ದೀವಿ. ಇರೋ ಫ್ರಾಂಕ್ ಅದನ್ನು ಹೇಳ್ಬೇಕು ನಿಮಗೆ, ಕಂಪನಿ ಹೆಂಗ್ ನಡೆಸ್ತೀರಾ ಅನ್ನೋದಕ್ಕೆ.
ಓಕೆ, ಹಾ ಹಾ
1.30 ಲೋನ್ ಕೊಟ್ಟು ಒಂದೇ ಒಂದು ಕಂತು ಕಟ್ಟಿದ್ದು, ಕಸ್ಟಮರ್ ಅಪ್ಸ್ಕೊಂಡ್ ಆದ್ರು.
ಹಾ ಹಾ, ಓಕೆ,
ಈಗ ಗಾಡಿ ನಾವು ತಗೊಬಂದು ಈಗ ಗಾಡಿ ಕೊಟೇಶನ್ ಕೊಡ್ಲಿ ಸರ್, ಯಾರು ಟವೇರಾ ಬೇಕು ಅನ್ನೋರಿಗೆ ಚಾನ್ಸ್ ರೇಟ್ ಕೊಟ್ಬಿಡ್ತೀನಿ ಸರ್.
ಹಾ ಹಾ, 1,30,000 ಲೋನ್ ಕೊಟ್ಟಿದ್ರಿ ಒಂದೇ ಒಂದು.
1,30,000 ಕೊಟ್ಟು ಒಂದೇ ಕಂತು ಕಟ್ಟಿರೋದು. ಆದ್ರೆ ನನ್ ಗ್ಲಾಸ್ ಆಗಿದೆ.
ಓಕೆ
ನನ್ನ ಪ್ರಕಾರ ಇವತ್ತು ಲೆವೆಲ್ ಎಷ್ಟಕ್ಕೆ ಹೋಗ್ಬೋದು? ಒಂದು 70-80 ಸಾವಿರ ರೂಪಾಯಿಗೆ ಹೋಗ್ಬೋದು.
ಓಕೆ, ಏನು ಸರ್ ಪ್ರೈಸ್ ಇದು ಇವಾಗ?
ನನಗೆ ಕೊಟೇಶನ್ ಕೊಡ್ಲಿ, ಯೂಟ್ಯೂಬ್ ಇಂದ ಯಾರು ಬರ್ಲಿ ಸರ್, ಅವ್ರು ಬಂದು ನೋಡ್ಬಿಟ್ಟು ಕೊಟೇಶನ್ ಕೊಡ್ಲಿ, I will NOC condition ಕೊಡ್ತೀನಿ ಸರ್.
ಓಕೆ,
ಏನ್ ಬ್ಯಾಂಕಿಂಗ್ ಅಲ್ಲಿ ಏನು ಇವಾಗ ಚೋಳ ಟಾಟಾದಲ್ಲಿ ಏನು ಕೊಡ್ತಾರೆ ಆ ಕಂಡೀಷನ್ ಅಲ್ಲಿ NOC form set ಇರುತ್ತೆ, 26, 35 form, RTO forms ಕೊಡ್ತೀನಿ.
ಹಾಂ ಹಾಂ, ಆ ಡಿಪೆಂಡ್ ಮೇಲೆ
ಗಾಡಿ ತಗೊಳ್ಳಿ, ಕಸ್ಟಮರ್ ಬಂದು ನೋಡಿ ಅವರೇ ರೇಟ್ ಕೊಡ್ಲಿ ಸರ್.
ಏನ್ ಗ್ರಾಹಕರು ಅವರೇ ಬರಲಿ.
ನಿಮ್ಮ ರೇಟ್ ಹೇಳ್ಬಿಡಿ ಸರ್.
ಸರ್, ನನ್ನ ರೇಟ್ ಏನು ಗೊತ್ತಾ ಸರ್? ಈಗ ನನಗೆ 1.30 ಬರಬೇಕು ಅನ್ನೋ ಹಸುವಿದೆ, ಆದ್ರೆ ಖಂಡಿತ ಬರಲ್ಲ.
ಹಾಂ ಹಾಂ
ಆದ್ರೆ ಅಲ್ಟಿಮೇಟ್ ಕಸ್ಟಮರ್ ಬಂದು ಒಂದು ಕೊಟೇಶನ್ ಕೊಡ್ಲಿ. ರಫ್ಲಿ ಒಂದು 70,000 ಕೊಡ್ತಾನೋ, 80,000 ಕೊಡ್ತಾನೋ, 90,000 ಕೊಡ್ತಾನೋ, ಬಂದು ಅವ್ನು ಕೊಟೇಶನ್ ಕೊಡ್ಲಿ. ಅಲ್ಲೇ NOC issue ಮಾಡಿಸಿ ಇಮಿಡಿಯೇಟ್ ಗಾಡಿ ಕೊಡ್ತೀನಿ ಸರ್.
ಓಕೆ ಸರ್. ಸರ್, ಮತ್ತೊಂದು ಟಾಟಾ ಏಸ್ ಗೋಲ್ಡ್ ಸರ್ ಪ್ಲಸ್.
ಸರ್, 2022 ಮಾಡಲು, ಸಿಂಗಲ್ ಓನರ್ ವೆಹಿಕಲ್, ತುಂಬಾ ಗುಡ್ ಕಂಡೀಷನ್ಸ್ ವೆಹಿಕಲ್.
ಹಾಂ,
ನಾಲ್ಕು ಬ್ರ್ಯಾಂಡ್ ಟೈರ್ ಇದೆ, ಇನ್ಶೂರೆನ್ಸ್, FC ಎಲ್ಲ ಫ್ರೆಶ್ ಇದೆ ಸರ್. ಕಸ್ಟಮರ್ ಬರಲಿ, ನಾಲ್ಕೂವರೆಗೆ ಕೊಟ್ಕೊಡ್ತೀನಿ.
4,50,000 ರೂಪಾಯಿಗೆ.
100%. 100 ರೂಪಾಯಿ ಖರ್ಚಿದ್ರೆ ವಾಪಸ್ಸು, 100% ಲೋನ್.
Okay okay sir.
ಅವ್ರ ಕಸ್ಟಮರ್ ಸಿಬಿಲ್ ಇದ್ರೆ ಮಾತ್ರ.
ಸಿಬಿಲ್. ಸರ್, ಮತ್ತೊಂದು ಟಾಟಾ ಏಸ್ ಇದೆ, 6226 ಫ್ಯಾನ್ಸಿ ನಂಬರು.
ಸರ್, 2018 ಮಾಡಲು, ಗಾಡಿ ಚೆನ್ನಾಗಿದೆ.
ಹಾಂ,
ಇಂಜಿನ್ನು, ಟೈರ್ಸು ಗುಡ್ ಕಂಡೀಷನ್ಸ್ ಎಲ್ಲ ಪಕ್ಕಾ ಗುಡ್ ಕಂಡೀಷನ್. 2018 ಮಾಡಲು, ತೊಟ್ಟಿ ಗಿಟ್ಟಿ ಎಲ್ಲ ತುಂಬ ಚೆನ್ನಾಗಿದೆ. ಒಂದು 3.35ಕ್ಕೆ ಕೊಟ್ಕೊಡ್ತೀನಿ.
2018, 3,35,000.
35,000 ಎಲ್ಲ ಪಕ್ಕ ಇದೆ ಸರ್.
ಓಕೆ,
ನಾನು ನೋಡಿ ಸರ್, ಪದೇ ಪದೇ ಹೇಳ್ತೀನಿ, ಹಳೆ ಟೈರ್ ಹಾಕಲ್ಲ. Insurance bumper to bumper first party insurance ಮಾಡ್ತೀನಿ. ಇಂಜಿನ್ ಆಯಿಲು, ಬಾಡಿ ಲೈನಿಂಗ್ಸು ಎಲ್ಲ ಮಾಡೋದ್ರಿಂದ ಸರ್, ಇಷ್ಟು ಗಾಡಿ RF ಮಾಡಬೇಕು ಅಂದರೆ ನನ್ನ ವರ್ಕರ್ಸ್ ಯಾವ ರೀತಿ ವರ್ಕ್ಶಾಪ್ ಟೀಮ್ ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದು ನಾನು ಖುಷಿ ಪಡಬೇಕು.
ಹೌದು ಹೌದು.
ನಾನು ಗಾಡಿ ತರೋದೇ ದೊಡ್ಡ ವಿಷಯ ಇಲ್ಲ. ಕಸ್ಟಮರ್ ಖಂಡಿತ ಬಂದು ಚಿರಾಗಲ್ಲಿ ಬಂದು ನೋಡಿದ್ರೆ ಖಂಡಿತವಾಗಿ ತಗೊಂಡು ಹೋಗ್ಬೋದು. ಆ ಕಂಡೀಷನ್ಸ್ ವೆಹಿಕಲ್ ಸಿಗುತ್ತೆ ಸರ್.
ಓಕೆ ಸರ್, ಮತ್ತೊಂದು ದೋಸ್ತ್ ಇದೆ. ಇದ್ರಲ್ಲಿ ನಿಮಗೆ ಬೆನಿಫಿಟ್ ಏನ್ ಗೊತ್ತಾ? ವಿತ್ ಕಂಟೈನರ್ ಕೂಡ ಇದೆ. ಒಂದು ಒಳ್ಳೆ ಇಂಥ, ಯಾಕಂದ್ರೆ ಈ ತರ ವೆಹಿಕಲ್ ಬೇಕು ಅಂತ ತುಂಬಾ ಜನ ಸರ್ಚ್ ಮಾಡ್ತಾ ಇರ್ತೀರಾ. ಸರ್, ಮಾಡಲ್ ಇದು?
ಸರ್, 2021 ಮಾಡಲು.
21.
ಗಾಡಿ ಜೆನ್ಯೂನ್ 90,000 ಓಡಿದೆ.
ಓಕೆ,
ಗಾಡಿ ನಾಲ್ಕು ಬ್ರ್ಯಾಂಡ್ ಟೈರ್ ಇದೆ, ಇನ್ಶೂರೆನ್ಸ್, FC ಎಲ್ಲ ಫ್ರೆಶ್ ಇದೆ.
ಹಾಂ,
ನನಗೆ ಬೇಜಾರೇನು ಗೊತ್ತಾ ಸರ್?
ಹೇಳಿ ಸರ್.
ನಮ್ಮ ಕಸ್ಟಮರ್ಸ್ಗೆ ನಾವು ಕ್ವಾಲಿಟಿ ವೆಹಿಕಲ್ಸ್, ಕಂಟೈನರ್ಸ್ ಇವೆಲ್ಲ ಸ್ಟಾಕ್ ಇಟ್ಟಿದ್ದೀನಿ. 6 ಮಂತ್ ಆಯ್ತು ಗಾಡಿ ಫ್ಲೋ ಆಗಿಲ್ಲ.
ಹೌದು, 6 ಮಂತ್.
ಇರೋ ಪ್ರ್ಯಾಂಕ್ ನಿಮ್ಗೆ ಅದನ್ನು ಸ್ಟಾಕ್ ಹೇಳ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಏನಕ್ಕೆ ಅಂದರೆ ಗಾಡಿ ಚೆನ್ನಾಗಿದೆ.
ಹಾಂ ಹಾಂ
2025 ತುಂಬಾ ಮಾರ್ಕೆಟ್ ಕ್ರೂಷಿಯಲ್ ಡೇಸ್.
ಹಾಂ ಹಾಂ ಹಾಂ
ಆದ್ರೆ ನಾನು ಕಂಟೈನರ್ ತೆಗೆದು ಬೇರೆ ಮಾಡ್ಬೋದಿತ್ತು. ಏ ಇರ್ಲಿ ಅಪ್ಪ, ಸಿಂಗಲ್ ಓನರ್ ವೆಹಿಕಲ್, ಗಾಡಿ ಕಸ್ಟಮರ್ ಕ್ವಾಲಿಟಿ ಕೊಡಬೇಕು ಅನ್ನೋದು.
ಹೌದು.
ಮೂರು ಕಂಟೈನರ್ ಇದೆ ಸರ್.
ಹಾಂ ಹಾಂ
ಪ್ಲೀಸ್ ನಿಮ್ ಯೂಟ್ಯೂಬ್ ಇಂದ ಯಾರು ಬರಲಿ ಸರ್, ಕಂಟೈನರ್ ಕ್ಯಾಪ್ಟಿವ್ ಕಸ್ಟಮರ್ಗೆ ಚಾನ್ಸ್ ರೇಟಲ್ಲಿ ಸಿಗುತ್ತೆ.
ಹಾಂ
ಗಾಡಿ ಹೇಳ್ತಾ ಇಲ್ಲ, 100 ರೂಪಾಯಿ ಖರ್ಚಿದ್ರು ವಾಪಸ್ ಕೊಡಿ, ಆ ತರ ಗಾಡಿ ಇದೆ ಸರ್. ಎಲ್ಲರೂ ಬಿಸ್ನೆಸ್ ಮಾಡಕ್ ಆಗಲ್ಲ ಇವತ್ತಿನ ಸಂದರ್ಭ.
ಹೌದು.
ನನ್ನ ಹತ್ರ 60+ ವೆಹಿಕಲ್ ಇದೆ. ಇಂಟ್ರೆಸ್ಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ 1.5 ಬಡ್ಡಿನೂ ಬರ್ತಾ ಇಲ್ಲ.
ಹಾಂ ಹಾಂ
ಆದ್ರೆ ನನಗೆ ನನ್ನ ಸಂಸ್ಥೆ, ನನ್ನಿಂದ 30 ಜನ ನನ್ನ ಜೊತೆ ಇದ್ದಾರೆ, ಅದೇ ನಂಗೆ ಸ್ಯಾಟಿಸ್ಫೈ ಇದೆ. ಖಂಡಿತ ಕಸ್ಟಮರ್ ಬನ್ಲಿ ಸರ್, ನಿಮ್ಗೆ ನಾನು ಪದೇ ಪದೇ ಹೇಳ್ತೀನಿ, ವಿಸಿಟ್ ಮಾಡಲಿ, ಅವ್ರ ಅಲಯನ್ಸು ಕೊಡ್ತೀನಿ ಸರ್.
ಹಾಂ ಸರ್, ಹಾಗಾದ್ರೆ ಇದು ಪ್ರೈಸ್ ಇದು?
ಸರ್, ಚಾನ್ಸ್ ರೇಟ್ 6.60.
6,60,000. ಲೋನ್ ಎಷ್ಟಾಗುತ್ತೆ ಇದಕ್ಕೆ?
6 ಲಕ್ಷ ಮಾಡಿಸ್ತೀನಿ, 6.30 ಮಾಡಿಸ್ಕೊಡ್ತೀನಿ ಸಿಬಿಲ್ ಇದ್ರೆ.
6 ಲಕ್ಷ ಲೋನೇ. ಬರೀ 30,000 ರೂಪಾಯಿ ಅಷ್ಟೇನಾ ಇದಕ್ಕೆ?
100%.
ಬರೀ 30,000 ರೂಪಾಯಿ ಕೊಟ್ರೆ ನಿಮ್ಗೆ ಕಂಟೈನರ್ ವಿತ್ ಒಂದು ಲೇಲ್ಯಾಂಡ್ ಸಿಗ್ತದೆ. ಸರ್, ಒಂದು ಟಾಟಾ ಏಸ್ ಗೋಲ್ಡ್.
ಸರ್, 2023 ಮಾಡಲು, ಇಲ್ಲೇ ಲೋಕಲ್ ರಿಜಿಸ್ಟ್ರೇಷನ್, ಹಾಸನ್ ರಿಜಿಸ್ಟ್ರೇಷನ್, ಇದು ಹುಣಸೂರು.
ಹಾಂ, ಹುಣಸೂರು.
ಗಾಡಿ ತುಂಬಾ ಚೆನ್ನಾಗಿದೆ.
ಹಾಂ
ನಮ್ಮಲ್ಲಿ ಗಾಡಿ ನೋಡಿ ಸರ್ ನೀವೇನೆ, ಟೈರು, ಗಾಡಿ ಬಾಡಿ ಲೈನಿಂಗ್ಸ್, ಗಾಡಿ ಎಷ್ಟಿದೆ? ಒಂದು 30,000 ಓಡಿರೋ ಗಾಡಿ ಅಷ್ಟೇ.
30,000 ಅಷ್ಟೇ.
ಕಸ್ಟಮರ್ ತಕೊಂಡೋಗಿ ಆರಾಮಾಗಿ 5-6 ವರ್ಷ ಯೂಸ್ ಮಾಡ್ಬೋದು ಸರ್, ನೀಟಾಗಿ ಶೋರೂಮ್ ಮೇಂಟೆನೆನ್ಸ್ ಮಾಡಿದ್ರೆ. ಏನಿದೆ ಹೇಳಿ ಸರ್ ಗಾಡಿಲಿ ಖರ್ಚಿದೆ ಅಂದ್ರೆ ನಾನು ಖಂಡಿತ ಅಕ್ಸೆಪ್ಟಬಲ್.
ಇಲ್ಲ, ಗಾಡಿ ತುಂಬಾ ಚೆನ್ನಾಗಿದೆ.
ಆಮೇಲೆ ಔಟ್ಲುಕ್ ಮಾಡ್ಬಿಟ್ಟು ಇಂಜಿನ್ ಚೆನ್ನಾಗಿಲ್ಲ ಅಂತ ನಾನು ಒಪ್ಪಲ್ಲ.
ಹೌದು
ನಾನು ಫಸ್ಟ್ ಮೈನ್ ಇಂಟೆನ್ಷನ್ ಏನು, ಗಾಡಿ ಗುಡ್ ಕಂಡೀಷನ್ಸ್, ಅದರಲ್ಲೂ ಬಿಲೋ 1 ಲ್ಯಾಕ್ ಒಳಗಡೆ ಇದ್ರೆ ಮಾತ್ರ ಚಿರಾಗಲ್ ವೆಹಿಕಲ್ ಪರ್ಚೇಸ್ ಮಾಡೋದು.
ಹೌದು.
1 ಲ್ಯಾಕ್ ಎಬೋ ಇದ್ರೆ ಖಂಡಿತ ಅದರಲ್ಲಿ ಪ್ರಾಫಿಟ್. 1 ಲಕ್ಷ ಬಂದ್ರೆ ನನ್ಗೆ ಅವಶ್ಯಕತೆ ಇಲ್ಲ ಸರ್. ನನಗೆ ಇಂಟೆನ್ಷನ್ ಕಸ್ಟಮರ್ ಸರ್. ಇದು ಸಾರ್ವಜನಿಕ ಸಂಸ್ಥೆ, ಸಾರ್ವಜನಿಕ ಸಂಸ್ಥೆ.
ಓಕೆ, ಫ್ಯಾನ್ಸಿ ನಂಬರ್ ಕೂಡ 3933. ಸರ್, ಪ್ರೈಸ್ ಹೇಳಿದ್ರಲ್ಲ ಇದು?
ಸರ್ 5 ಲಕ್ಷ ಸರ್.
5 ಲಕ್ಷ ರೂಪಾಯಿಗೆ ಇದು 5 ಲಕ್ಷ ಸಿಗ್ತಾ ಇದೆ ಸರ್. ಮತ್ತೊಂದು ಟಾಟಾ ಏಸ್ ಗೋಲ್ಡ್
ಸರ್ 2021 ಮಾಡಲು ಸರ್, ಚಾನ್ಸ್ ರೇಟ್ 4.25, FC insurance, 4 ಹೊಸ ಬ್ರ್ಯಾಂಡ್ ಟೈರ್, ಗಾಡಿ ಗುಡ್ ಕಂಡೀಷನ್ಸ್ ಇದೆ, Mysuru registration vehicle, 9838.
21 ಹೇಳಿ. 4,25,000. 4,25,000.
Yes sir.
Okay sir, ಮತ್ತೊಂದು ವೆಹಿಕಲ್ ಇದೆ, ಯಾವ ಸರ್ ಇದು?
Sir actually V30 ಇದು ಅಷ್ಟೇ ಸರ್.
ಹಾ
ಗಾಡಿ ಬಂದು ಆಲ್ರೆಡಿ 6 ತಿಂಗಳಾಯ್ತು, ಗಾಡಿ 100 ರೂಪಾಯಿ ಖರ್ಚಿಲ್ಲ.
ಹಾ ಹಾ
ಆದ್ರೆ ನನಗೆ ಕಸ್ಟಮರ್ಸ್, ಕ್ವಾಲಿಟಿ ಕಸ್ಟಮರ್ಸ್ ಬಂದಿಲ್ಲ.
ಹಾ ಹಾ
ಗಾಡಿ ಏನಾದ್ರು ನೋಡಿದ್ರೆ ಅವ್ರು ಎತ್ಕೊಂಡು ಹೋಗ್ಬಿಡ್ತಾರೆ. ಆಂಟಿಕ್ ಪೀಸ್, 100 ರೂಪಾಯಿ ಖರ್ಚಿಲ್ಲ, 100 ರೂಪಾಯಿ ಖರ್ಚಿಲ್ಲ.
ಓಕೆ ಓಕೆ, ಗಾಡಿ ಕೂಡ ನೋಡ್ತಾ ಇದೀವಲ್ಲ, ಒರಿಜಿನಾಲಿಟಿ ಇದೆ ವೆಹಿಕಲ್.
4 ಬ್ರ್ಯಾಂಡ್ ಟೈರ್ ಇದೆ, ಇನ್ಶೂರೆನ್ಸ್ ಫ್ರೆಶ್ ಇದೆ, FC fresh ಇದೆ, ಸಿಂಗಲ್ ಓನರ್ ವೆಹಿಕಲ್.
ಹೌದು, 7,30,000.
7.30ಕ್ಕೂ ಕೊಟ್ಬಿಡ್ತೀನಿ
ನಿಮ್ಗೆ ಒಂದು ಇಂಟ್ರಾ ತುಂಬಾ ಜನ ಕೇಳಿದ್ರಿ, 7,30,000 ರೂಪಾಯಿಗೆ ಈ ವೆಹಿಕಲ್ ಸಿಗ್ತದೆ. ಕಲರ್ ಕೂಡ ಗುಡ್ ಕಲರ್. ಸರ್, ಮತ್ತೊಂದು ವೆಹಿಕಲ್ ಇದೆ, ಯಾವ ಸರ್ ಇದು?
ಸರ್. V10 ಇದು 2021, ಇದು ಸೆಕೆಂಡ್ ಓನರ್, ಇಲ್ಲೇ ಹುಣಸೂರ್ಗಾಗಿದೆ.
ಹಾ ಹಾ
ಗಾಡಿ ಗುಡ್ ಕಂಡೀಷನ್, 4 ಬ್ರ್ಯಾಂಡ್ ಟೈರ್ ಇದೆ, ಬಾಡಿ ಲೈನಿಂಗ್ ಚೆನ್ನಾಗಿದೆ, FC insurance ಎಲ್ಲ ಫ್ರೆಶ್ ಇದೆ ಸರ್.
ಹಾ
ಚಾನ್ಸ್ ರೇಟ್ 4.5 ಕೊಟ್ಬಿಡ್ತೀನಿ ಸರ್.
4,50,000 ರೂಪಾಯಿಗೆ.
Yes sir.
Sir, ಮತ್ತೊಂದು ಲೇಲ್ಯಾಂಡ್ ಇದೆ.
ಸರ್ ಎಲ್ಲರೂ ದೋಸ್ತ್ ದೋಸ್ತ್ ಕಮ್ಮಿ ಮಾಡ್ಲೇಬೇಕು ಅಂತಿದ್ರು, ನಾನು ಕಮ್ಮಿ ಮಾಡ್ಲು ತೆಗ್ದಿದ್ದೀನಿ ಸರ್.
ಹಾ
ಎಷ್ಟು ರೇಟ್ ಅನ್ಕೊಂಡಿದ್ರೆ? ಒಂದು ಟಾಟಾ ಏಸ್ ರೇಟು ಅಲ್ಲ, 2,85,000 ಚಾನ್ಸ್ ರೇಟು. ಲೋನ್ ಎಷ್ಟಾಗುತ್ತೆ ಗೊತ್ತಾ?
ಎಷ್ಟು ಸರ್ ಮಾಡಲ್ ಸರ್ ಇದು?
2.5, 35,000. 2013 ಮಾಡ್ಲು, ಗಾಡಿ ಬಾಡಿ ಲೈನಿಂಗು, ಟೈಯರು, ಇನ್ಶೂರೆನ್ಸ್ ಎಲ್ಲ ಪಕ್ಕ ಇದೆ.
13. ಓಕೆ,
ನನ್ನ ಅಜೆಂಡಾ ಇಷ್ಟೇ ಸರ್, ಕಸ್ಟಮರ್ ತಗೊಂಡೋಗಿ ದುಡಿಬೇಕು, ಬರ್ಬೇಕು, ವಿಸಿಟ್ ಮಾಡ್ಲಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಫೋಟೋ ಕೇಳೋ ಬದಲು ಮೈಸೂರು ಇರ್ಬೋದು ಇಲ್ಲ ಮಂಡ್ಯ ಇರ್ಬೋದು, ಒಂದ್ 10 ನಿಮಿಷ ಬಂದೋಗಿ ಗಾಡಿ ಆಫೀಸಲ್ಲಿ ಶಾಪಲ್ಲಿ ವಿಸಿಟ್ ಮಾಡಿ.
ಹೌದು ಹೌದು
ನಮ್ಮ ಸ್ಟಾಫ್ಸ್ ಇರ್ತಾರೆ, ನಿಮಗೆ ಪ್ರತಿಯೊಂದು ಮಾಹಿತಿ ಕೊಡ್ತಾರೆ, ಲೋನ್ ಫೆಸಿಲಿಟೀಸ್ ಕೊಡ್ತಾರೆ. ನೀವು 100 ರೂಪಾಯಿ ಕಟ್ಟಿದ್ರು ರೆಸಿಪ್ಟ್ಸ್ ಇರುತ್ತೆ.
ಹೌದು
ವಿತೌಟ್ ರೆಸಿಪ್ಟ್ ನನ್ನ ನಂಬೇಡಿ. ಯಾಕೆ ಅಂತಂದ್ರೆ ನಿಮ್ಮ ವಿಶ್ವಾಸ ಬಂದಾಗ ಒಂದು ಕಾಫಿ ಕುಡಿಸಿ ಟೀ ಕುಡಿಯೋಣ, ವಿಶ್ವಾಸ ಇರೋಣ. ನಾನು ಇವತ್ತು ಸಂಪಾದನೆ ಮಾಡೋದು ಮೈಸೂರು, ಮಂಡ್ಯ, ಚಾಮರಾಜನಗರದಲ್ಲಿ ಪ್ರತಿ ಹಳ್ಳಿಲೂ ಸಂಪಾದನೆ ಮಾಡಿರೋದು KR ಪೇಟೆ ಲೋಕೇಶ್ ಅಂತ ಒಂದು ಹೆಸರು ಇಟ್ಟಿದ್ದೀನಿ. ಅದು ನನಗೆಲ್ಲೋ ಒಂದ್ ಕಡೆ ಇವತ್ತಿಲ್ಲ ನಾಳೆ ಇನ್ನು 10 ವರ್ಷಕ್ಕೋ ಇನ್ನು 15 ವರ್ಷಕ್ಕೋ ಒಂದು ಬ್ಲೆಸ್ಸಿಂಗ್ ಇದ್ದೇ ಇದೆ, ಜನಗಳ ಆಶೀರ್ವಾದ ಇದೆ. ಆದ್ರೆ ದಯವಿಟ್ಟು ನೀವು ಯಾವುದೇ ಮಾಡಿ ರೆಸಿಪ್ಟ್ ತಗೊಳ್ಳಿ.
ಹೌದು.
ನಮ್ಮದೇ ಇನ್ನೋಸ್ ಫೈನಾನ್ಸ್ ಇದೆ, ನಾನು ಫೈನಾನ್ಸ್ ಬಗ್ಗೆ ಮಾತಾಡಿಲ್ಲ. ನಮ್ಮದೇ ಚಿರಾಗ್ ಫೈನಾನ್ಸ್ ಕಾರ್ಪೊರೇಷನ್ ಅಂತ ನಮ್ಮದೇ ಫೈನಾನ್ಸ್ ಕಂಪನಿ ಇದೆ. ಆ್ಯಕ್ಚುಲಿ ಗುಡ್ ವೇ, ನಾವು ಕಸ್ಟಮರ್ಗೆ ಇರ್ಬೋದು, ಕಂಪನಿನಾಗಿರ್ಬೋದು, ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ. ಆದರೆ ನನ್ನ ಅಜೆಂಡಾ ಇಷ್ಟೇ, ಇನ್ನೂ ಒಂದು ಔಟ್ಲೆಟ್ ಮಾಡಬೇಕು, ಇನ್ನೂ 2-3 ಔಟ್ಲೆಟ್ ಮಾಡಬೇಕು, ತುಂಬ ಆಸೆ ಇದೆ. ಆದರೆ ಇವತ್ತು ಮ್ಯಾನ್ ಪವರ್, ಉದ್ಯೋಗ ಬೇಕು ಅನ್ನೋನು ಖಂಡಿತ ನಮ್ಮ ಚಿರಾಗ್ ಬಂದು ವಿಸಿಟ್ ಮಾಡಲಿ. ಖಂಡಿತ ಒಳ್ಳೆ ಸ್ಯಾಲ್ರಿ ಕೊಡ್ತೀವಿ, ಒಳ್ಳೆ ಇನ್ಸೆಂಟಿವ್ಸ್ ಕೊಡ್ತೀವಿ, ಬಂದು ವಿಸಿಟ್ ಮಾಡಲಿ ಸರ್.
ಓಕೆ ಸರ್. ಸರ್, ಮತ್ತೊಂದು ಟಾಟಾ ಏಸ್ ಗೋಲ್ಡ್
ಸರ್ 2019 ಮಾಡಲು, ಚಾನ್ಸ್ ರೇಟ್ 3.60 ಸರ್, 60,000, BS4, Insurance, FC, oil change, tyres ಎಲ್ಲ ಪಕ್ಕ ಇದೆ ಸರ್.
3,60,000. ಓಕೆ, 3,60,000.
60,000.
ಸರ್, ಮತ್ತೊಂದಿದೆ ವೆಹಿಕಲ್, ಯಾವುದು ಸರ್ ಇದು?
ಇದು ಸೇಲ್ ಆಗಿದೆ ಸರ್, ಇದು ಸೇಲ್ ಆಗಿದೆ, Sold.
ಸೇಲ್ ಆಗಿದೆಯಾ? Okay sir, mega Excel ಇದೆ, 19, 360.
Sir, 2019 ಮಾಡಲು ಸರ್, 3.60 ಸರ್. ಗಾಡಿ ನಾಲ್ಕು brand tyre, insurance, FC, oil change sir.
okay,
ನಮ್ಮಲ್ಲಿ ಪದೇ ಪದೇ ಹೇಳ್ತೀನಲ್ಲ ಸರ್, RF ನಮ್ಮ ಸ್ಟಾಫ್ ವರ್ಕ್ಶಾಪ್ ಟೀಮ್ ಇದೆಯಲ್ಲ, ಗುಡ್ ಕ್ವಾಲಿಟೀಸ್, ನೋ ಕಾಂಪ್ರಮೈಸ್. ನಾನು ಒಂದು ಆಂಗ್ಲರ್ ಪೇಂಟಿಂಗ್ ಇಲ್ಲ ಅಂದ್ರೆ ಒಪ್ಪಲ್ಲ. ಈಗ ನಮ್ಮ ನೋಡಿದ್ರಿ ದೋಸ್ತು ಎಲ್ಲ ಗಾಡಿ ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ.
ಹೌದು ಹೌದು ಹೌದು.
ನನಗೆ ಆಂಗ್ಲರ್ ಪೇಂಟ್ ಮಾಡ್ಕೊಡ್ಬೇಕು ಅನ್ನೋದು ನನ್ನ ಸ್ಯಾಟಿಸ್ಫೈ.
ಓಕೆ ಓಕೆ,
ಕಸ್ಟಮರ್ಸ್ಗೆ ಗುಡ್ ಸ್ಯಾಟಿಸ್ಫೈ ಆಗಿ ನಮ್ಮ ಸ್ಟಾಫ್ಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದು ಗುಡ್ ವೇ. ನಾನೇನಿದೆ ಇದನ್ನ 3.60 ಕೊಡ್ತೀನಿ ಸರ್.
3 ಲಕ್ಷದ. ಸರ್, ಮತ್ತೊಂದು ಕಂಟೈನರ್ ವೆಹಿಕಲ್ ಟಾಟಾ ಏಸು.
ಸರ್, ಕಂಟೈನರ್ ಹೇಳಿದೆ ಸರ್ ನಿಮ್ಗೆ, ಅಲ್ಲಿ 6 ತಿಂಗಳಾಯ್ತು ಸರ್.
ಹೌದು, 6 ತಿಂಗಳಾಯ್ತು.
100 ರೂಪಾಯಿ ಖರ್ಚು ವಾಪಸ್ ತಗೋತೀನಿ, 100 ರುಪೀಸ್.
ಹಾಂ ಹಾಂ
ಆ ಕಂಡೀಷನ್ಸ್ ವೆಹಿಕಲ್, ಕಸ್ಟಮರ್ಸ್ ಇಲ್ಲ, ಕ್ಯಾಪ್ಟಿವ್ ಕಸ್ಟಮರ್ಸ್, ಗಾಡಿ ಸಿಂಗಲ್ ಓನರ್ ವೆಹಿಕಲ್, ಗಾಡಿ ಆಂಟಿಕ್ ಪೀಸ್ ಇದೆ, ನಾಲ್ಕು ಬ್ರ್ಯಾಂಡ್ ಟೈರ್ ಇದೆ, ಎಲ್ಲ ಗಾಡಿ ಮೈಸೂರು ಇದು ಜ್ಞಾನ ಭಾರತಿ RTO ನಮ್ಮ ಕಸ್ಟಮರೇ ಕೊಟ್ಟಿದ್ದು ಸರ್.
ಹಾಂ ಓಕೆ, ಹಾಂ
ನಾನು ಇಂಟ್ರಾ V10 ಹೋಗ್ V30 CNGಗೆ ಹೋಗ್ತಾ ಇದೀನಿ ಅಂದ್ಬಿಟ್ಟು ಎಕ್ಸ್ಚೇಂಜ್ ಮಾಡಿದ್ರು. ಗಾಡಿ ತುಂಬಾ ಚೆನ್ನಾಗಿದೆ. ಕಸ್ಟಮರ್ ಬಂದು ನೋಡ್ಲಿ. ಕಂಟೈನರ್ ಇದೊಂದಿದೆ, ಇನ್ನೊಂದಿದೆ, ಇನ್ನೊಂದು ತೋರಿಸ್ತೀನಿ ಇವಾಗ.
ಹಾಂ ಹಾಂ ಟಾಟಾ ಏಸಲ್ಲಿ ಕಂಟೈನರ್ ಹುಡುಕ್ತಾ ಇರೋರ್ಗೆ ಇದು ಬೆಸ್ಟ್ ವೆಹಿಕಲ್.
ತುಂಬಾ ಚೆನ್ನಾಗಿರೋ ವೆಹಿಕಲ್ಸ್ ಇದೆ ಸರ್.
ಪ್ರೈಸ್ ಸರ್ ಇದು?
ಸರ್, ಚಾನ್ಸ್ ರೇಟ್ 4.5 ಸರ್, 4.5 ಸರ್.
4,50,000 ರೂಪಾಯಿಗೆ ವಿತ್
ಲೋನು 4.5 ಮಾಡ್ಕೊಡ್ತೀನಿ sir.
Zero down payment ಆಯಿತು.
Zero down payment, zero down payment ಆದ್ರೆ ಕ್ವಾಲಿಟಿ ಕಸ್ಟಮರ್, ಸಿಬಿಲ್ ಇದ್ರೆ ಮಾತ್ರ. ನಾನು ಪದೇ ಪದೇ ಹೇಳ್ತೀನಿ ಸರ್, ದಯವಿಟ್ಟು ನನ್ನ ಕಸ್ಟಮರ್ಸ್ಗೆ, ಎಲ್ಲ ಗ್ರಾಹಕರುಗಳನ್ನು ದಯವಿಟ್ಟು ಹಾಸಿಗೆ ಇದ್ದಷ್ಟು ಕಾಲ್ ಚಾಚನ, ಸಾಲ ಕೊಡ್ತಾರೆ ಅಂತ ದಯವಿಟ್ಟು ನೀವು ಸಾಲ ತಗೋಬೇಡಿ.
ಓಕೆ, ಹೌದು
ಯಾಕೆ ಅಂತಂದ್ರೆ ನಾಳೆ ನೀವು ಸಿಬಿಲ್ ತಕೊಂಡು ಹಾಳಾದ್ರೆ ನಾಳೆ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ.
ಹೌದು ಹೌದು
ನಾಳೆ ಮಕ್ಕಳ ಭವಿಷ್ಯ ಅಂದ್ರೆ ಏನು, ಅವ್ರ ಮಗ ಇಂಜಿನಿಯರ್ಗೋ ಇಲ್ಲ ಡಾಕ್ಟರ್ಗೋ ಹೋಗ್ಬೇಕಂದಾಗ ಅವ್ರಿಗೆ ಸಿಬಿಲ್ ಹೊಡೆದಾಗ, ನಿಮ್ಮ ತಂದೆ ಸಿಬಿಲ್ ಹೋಗೈತೆ ಅಂದಾಗ ಎಲ್ಲೋ ಒಂದ್ ಕಡೆ ಆ ಮಕ್ಳಿಗೆ ಪರಿಣಾಮ ಬೀರೋದ್ ಬೇಡ.
ಹೌದು,
ಆದಷ್ಟು ಮಟ್ಟಿಗೆ ಎಷ್ಟಾಗುತ್ತೆ ಅಷ್ಟು ಮಾಡೋಣ. ಕಾಯಕವೇ ಕೈಲಾಸ. ನೀವು ಯಾವ ಕೆಲಸ ಮಾಡಿ ಶ್ರದ್ಧೆಯಿಂದ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ
ಅದಿದೆ ಸರ್. ಸರ್, ಮತ್ತೆ ನಿಮ್ಮಲ್ಲಿ ಒಂದು ಸಣ್ಣ ಪುಟ್ಟ ಸಿಟಿ ಬಾಡಿಗೆ ಹೊಡಿಯೋರ್ಗೆ ಒಂದು ವೆಹಿಕಲ್ ಇದೆ, ಯಾವ sir ಇದು ಮಾಡಲು?
ಸರ್. This ವೆಹಿಕಲ್ ಅಪೇ ವೆಹಿಕಲ್, ಅತುಲ್ ವೆಹಿಕಲ್, 2015 ಮಾಡ್ಲು. ನಮ್ಮಲ್ಲಿ ಫೈನಾನ್ಸ್ ಅಲ್ಲಿ ಸೀಸ್ ಆಗುತ್ತೆ.
ಹೌದು, ಹಾಂ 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 ಹಾಂ
ನಮ್ದೇ ಫೈನಾನ್ಸ್, ಚಿರಾಗ್ ಫೈನಾನ್ಸ್ ಇಂದ ಸೀಸ್ ಆಗಿರೋ ವೆಹಿಕಲ್ ಇರೋ ಫರಕ್. ಯಾಕೆಂದ್ರೆ ನಾನು ಯಾವ್ದನ್ನು ಮುಚ್ಚು ಮರೆ ಮಾಡಲ್ಲ.
ಹೌದು,
ಕಸ್ಟಮರ್ಸ್ ಬಂದು ವಿಸಿಟ್ ಮಾಡ್ತೀನಿ ಅಂದ್ರೆ ಅವ್ರಿಗಿರೋ ಇನ್ಫಾರ್ಮ್. ಚಾನ್ಸ್ ರೇಟ್ ಸರ್ 1,10,000 sir.
ಬರೀ 1,10,000 ಅಷ್ಟೇ
10,000 ರೂಪಾಯಿ. RC ಐತೆ, NOC ಕೊಡ್ತೀವಿ, ಗಾಡಿ ಐತೆ, ತಕೊಂಡು ಆರಾಮಾಗಿ ಓಡಿಸ್ಬೋದು. ಲೋನ್ ಬೇಕಾ? ನಾವೇ 50,000 ಲೋನ್ ಮಾಡ್ಕೊಡ್ತೀವಿ. ಒಂದು 70 60,000 ಕಟ್ಟಿದ್ರೆ ನಾವೇ ಲೋನ್ ಮಾಡ್ಕೊಡ್ತೀವಿ.
ಅಷ್ಟೇ.
ಆದ್ರೆ ಗಾಡಿ ದುಡಿಯುವಂತ ಗಾಡಿ.
ಹಾಂ, ದುಡಿ ಅಂತ. ಓಕೆ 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 1,10,000 ರೂಪಾಯಿಗೆ ಈ ವೆಹಿಕಲ್ ಸಿಗ್ತದೆ.
ನಮ್ಮಲ್ಲಿ ಕಸ್ಟಮರ್ EMI ಕಟ್ಟಿಲ್ದೇನೆ ಸೀಸ್ ಆಗಿರೋ ವೆಹಿಕಲ್
ಗಾಡಿ ಕೂಡ ನೋಡ್ತಾ ಇದ್ರಲ್ಲ, ದುಡಿಮೆಗೆ ಒಂದು ಒಳ್ಳೆ ವೆಹಿಕಲ್ ಕೂಡ. ಸರ್, ಮತ್ತೊಂದು ಟಾಟಾ ಜಿಪ್ ಇದೆ.
ಸರ್. This zip vehicle ಈಗ ತಾನೇ ಬಂತು.
ಹಾ,
ಗಾಡಿ ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಆಗಿ ಬಂದಿದೆ. 2014 ಮಾಡ್ಲು, ತುಂಬಾ ಚೆನ್ನಾಗಿದೆ.
14. ಹಾ, ಓಕೆ,
ಹೆಡ್ಲೈಟ್ ಒಂದು ಫಿಟ್ ಮಾಡ್ತಾ ಇದ್ದಾರೆ. ನಾನು ಆಕ್ಚುಲಿ ಈ ಕಂಡೀಷನ್ಸ್ ಅಲ್ಲಿ ಯಾವ್ದು ತೋರ್ಸಲ್ಲ.
ಹಾ,
ಆದ್ರೂ ನೀವೇನಿದ್ರೆ ನಮ್ಮ ಕಂಪನಿದೆಲ್ಲಾನು ನೀವು ನೋಡ್ಲೇಬೇಕು, ವ್ಯೂವರ್ಸ್ ಎಲ್ಲ ನೋಡ್ಲಿ.
ಹೌದೌದು.
2014ರಲ್ಲಿ ಈ ತರ ಎಲ್ಲೂ ಇರಲ್ಲ ಜಿಪ್ಪು.
ಓಕೆ,
ಚಾನ್ಸ್ ರೇಟ್ 1.25.
ಸರ್, ಆಪೆ ರೇಟಲ್ಲಿ ಕೊಡ್ತಾ ಇದ್ದೀರಾ ಇದು?
ಖಂಡಿತ. ಆಮೇಲೆ BS3 ನಿಮಗೆ ತುಂಬಾ ಚೆನ್ನಾಗಿದೆ ಗಾಡಿ, ಬಂದ್ ನೋಡ್ಲಿ.
ಹಾಂ,
ಹೆಡ್ಲೈಟ್ ಹಾಕ್ತಾನೆ, ಪದೇ ಪದೇ ಹೇಳ್ತಾ ಇದೀನಿ, ಫಸ್ಟ್ ಹೆಡ್ಲೈಟ್ ಹಾಕಪ್ಪ ಅಂದ್ಬಿಟ್ಟು ಯಾರು ಒಬ್ರು ಕಾಮೆಂಟ್ ಹಾಕ್ಬಿಡ್ತಾರೆ. ಅದರಿಂದ ಅವ್ರಿಗೆ ಹೇಳ್ತಾ ಇದೀನಿ, ಹೆಡ್ಲೈಟ್ ಒಳಗಡೆ ಇದೆ, ನಮ್ಮ RF ಮಾಡ್ತಾ ಇದ್ದಾರೆ.
ಹೌದು. ಹಾಂ ಹಾಂ
ಅದರಿಂದ ಮೊನ್ನೆ ಯಾವ್ದೋ ಒಂದು ಬಡ ದೋಸ್ಗೆ ವೈಫರ್ ರಾಡ್ ಹಾಕಿರಲಿಲ್ಲ ಸರ್, ಗಾಡಿ 100 ರೂಪಾಯಿ ಖರ್ಚಿದ್ರು ವಾಪಸ್ ತಗೋತೀನಿ ಅಂತಂದೆ, ಮೊದಲು ವೈಫರ್ ಬ್ಲೇಡ್ ಹಾಕಿ ಅಂತ ಹೇಳ್ಬಿಟ್ರು ಯೂಟ್ಯೂಬಲ್ಲಿ.
ಹಾಂ, ಅದೇ ಅದೇ. ಹಾಂ ಹಾಂ,
ನನಗೆ ಅದು ಇರಿಟೇಟ್ ಆಯ್ತು. ಏನು ಗೊತ್ತಾ, ನನ್ನ ತಪ್ಪು, ಈ ಹಾಕಿಲ್ಲ. ನಮ್ಮ ಹುಡುಗರು ಏನಾಗಿದೆ ಗೊತ್ತಲ್ಲ ವರ್ಕ್ಶಾಪಲ್ಲಿ.
ಅದಕ್ಕೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀರಾ.
ಖಂಡಿತ ನಾನು ಇರೋ ಮಾಹಿತಿ ಸರ್ ನೋಡಿ ಸರ್, ಯಾವತ್ತು ಟ್ರಾನ್ಸ್ಪರೆನ್ಸ್ ಆಗಿರ್ತೀವಿ, ಯಾವತ್ತು ವೈಟ್ ಶೀಟ್ ಆಗಿರ್ತೀವಿ, ಅವಾಗ ತುಂಬ ಮೌಲ್ಯತೆ ಇರುತ್ತೆ.
ಓಕೆ,
ನಾವು ಯಾವಾಗ ಗೈಡೆನ್ಸಿ ಮಾಡ್ತೀವಿ ಅವಾಗ ನಮಗೆ ಮೌಲ್ಯತೆ ಕಮ್ಮಿ. ನಾನು ಕಸ್ಟಮರ್ಗೆ ಏನೇ ಇತ್ತು ಅಂದ್ರೂ ಫ್ರಾಂಕ್ಲಿ ಇರ್ತೀನಿ. ನಾನು ರೈತಾಪಿ ವರ್ಗದಿಂದ ಬಂದು ಒಂದು ಸ್ಮಾಲ್ ಸ್ಕೇಲ್ ಕಂಪನಿ ಓಪನ್ ಮಾಡಿ ಇಲ್ಲಿವರೆಗೆ ಬಂದಿದ್ದೀನಿ. ಇದು ದೊಡ್ಡ ಟಾಸ್ಕ್, ಝೀರೋ ಇಂದ ಬಂದು.
ಹೌದೌದು ಹೌದು ಸರ್.
ಅದರಿಂದ ನಾನು ಭಗವಂತನ ಹತ್ರ ಕೇಳೋದು, ನನ್ನ ಏಜ್ ಈಗಾಗಲೇ 42 43 ಬಂದಿದೆ. ಇನ್ನು 10 ವರ್ಷ 15 ವರ್ಷಕ್ಕೆ ನಾನು ಮೋಸ ಮಾಡೋಕೆ ನನಗಿಷ್ಟ ಇಲ್ಲ. ಸಮಾಜದಲ್ಲಿ ಜನಗಳ ವಿಶ್ವಾಸ ಗಳಿಸ್ಬೇಕು, ಒಳ್ಳೆ ಗಾಡಿ ಕೊಡಬೇಕು, ನಾನು ಬದುಕಬೇಕು, ನನ್ನ ಸಂಸ್ಥೆನೂ ಇರಬೇಕು ಅನ್ನೋ ಅಜೆಂಡಾ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಓಕೆ, 2014 ನಿಮಗೆ 1,20,000 ರೂಪಾಯಿ ಟಾಟಾ ಜೀಪ್ ಸಿಗ್ತದೆ, ಅದು ಆಪೆ ರೇಟಲ್ಲಿ ನಿಮಗೆ. ಸರ್, ಮತ್ತೊಂದು ಕಂಟೈನರ್ ವೆಹಿಕಲ್ ಟಾಟಾ ಏಸ್ ಕೂಡ ನೋಡ್ತಾ ಇದೀವಿ, ಅದು ಮೈಸೂರು ವೆಹಿಕಲ್.
ಸರ್ 2024 ಸರ್, ಗಾಡಿ 5.30 ಕೊಟ್ಬಿಡ್ತೀನಿ ಸರ್.
ಹಾ,
ಸರ್ ನಂಗೆ ಕಸ್ಟಮರ್ ಬಂದಿಲ್ಲ, ನನಗೆ ಬೇಜಾರಿರೋದು ಏನ್ ಗೊತ್ತಾ, ಒಳ್ಳೊಳ್ಳೆ ಕಂಟೈನರ್ಸ್ ತಗೊಬಂದೆ, ಕಸ್ಟಮರ್ಸ್ ವಾಕಿನ್ ಕಮ್ಮಿ ಇದೆ.
5,30,000. ಹೌದು
ಇದನ್ನ ತಗೊಳ್ಳೋರು ಕ್ಯಾಪ್ಟಿವ್ ಕಸ್ಟಮರ್ಸ್.
ಹೌದು, ಒಂದು ಏಜೆನ್ಸಿ ಅವ್ರಿಗೆ ಒಂದು ಒಳ್ಳೆ ವೆಹಿಕಲ್ ಸರ್ ಇದು.
ದಯವಿಟ್ಟು ನಾನು ಎಲ್ಲ ನನ್ನ ಕ್ಯಾಪ್ಟಿವ್ ಕಸ್ಟಮರ್ಸ್ ಬಂದು ಗಾಡಿ ನೋಡ್ಲಿ, 100 ರುಪೀಸ್ ಖರ್ಚಿದ್ರು ವಾಪಸ್ ಬೈ ಮಾಡ್ತೀನಿ. 4 ಬ್ರ್ಯಾಂಡ್ ಟೈರ್ ಇದೆ ನೋಡಿ ಸರ್, MRF 23,000 ಓಡಿದೆ ಸರ್.
okay okay, ನೋಡ್ತಾ ಇದ್ದೀವಿ, ಬರೀ 23,000 ಅಷ್ಟೇ.
ನಾನು ಯಾಕೆ ಟೈರ್ನ ಹೊಸದೇ ಹಾಕ್ತೀನಿ ಅಂತಂದ್ರೆ ಅದನ್ನು ಹೇಳ್ತೀನಿ, ಏನಪ್ಪ 23,000 ಯಾಕೆ ಟೈರ್ ಹಾಕ್ತಾರೆ ಅಂತ. ನನಗೆ ನನ್ನ ಬ್ಯಾಂಕಿಂಗ್ ಅಲ್ಲಿ ತೆಗೆಯುವಂತ ವೆಹಿಕಲ್, ಬ್ಯಾಂಕಿಂಗ್ ಅಲ್ಲಿ ಗಾಡಿ ತೆಗೆದಾಗ ಏನಾಗುತ್ತೆ, ಟೈರ್ ಒಂದೇ ಜಾಗದಲ್ಲಿ ನಿಂತಾಗ ರಸ್ಟ್ ಹಿಡಿದಿರುತ್ತೆ, ಹೋಗಿರುತ್ತೆ.
ಹಾಂ,
ಕಸ್ಟಮರ್ ತಕೊಂಡೋಗಿ ದುಡಿಬೇಕು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ನಾವು ಆಲ್ಮೋಸ್ಟ್ ಆಗಿ ಹೊಸ ಟೈರ್ಸ್ ಹಾಕ್ತೀವಿ. MRF per month 2 lakhs rupees MRF tyre ಹಾಕ್ತೀವಿ. ಇಲ್ಲೇ ಮೈಸೂರಲ್ಲಿ ಆಗ್ ಜನ ಅಂದ್ಬಿಟ್ಟು ಅವರು MRF showroom ಅವರು, ಅವರೇ ಕೇಳಿ ನಾನು ಟ್ಯೂಬು ಟೈರ್ ಬೇರೆ ಬೇರೆ ಥರ ಏನು ಎಲ್ಲ ಹೊಸದಾಕಿ ಕಸ್ಟಮರ್ ತಗೊಂಡೋಗ್ಬೇಕು ಸರ್ ಅಷ್ಟೇ.
ಓಕೆ
ಚೆನ್ನಾಗಿದೆ ಗಾಡಿ, ಬದುಕುವಂತ ಗಾಡಿ. 5,30,000 ಲೋನ್ ಆಗುತ್ತೆ
ಓಕೆ, ಇವ್ರ ಹತ್ರ ಒಂದು 3 ಕಂಟೈನರ್ ವೆಹಿಕಲ್ ಇದೆ. ತುಂಬಾ ಜನ ಏಜೆನ್ಸಿಲಿ ವರ್ಕ್ ಮಾಡೋರ್ಗೆ ಇದೊಂದು ಬೆಸ್ಟ್ ವೆಹಿಕಲ್, ಯಾವ್ದು ಬೇಕಾದ್ರೆ ತಗೊಂಡೋಗ್ಬೋದು. ಲೇಲ್ಯಾಂಡ್ ಇದೆ, ಟಾಟಾ ಏಸ್ ಇದೆ ಸರ್. ಮತ್ತೊಂದು Tata Ace white colour
sir. This vehicle ಬಹಳ ಡಿಮ್ಯಾಂಡ್ ವೆಹಿಕಲ್. ಈ ವೆಹಿಕಲ್ ಬಗ್ಗೆ ನಾನು ಹೇಳಲೇಬೇಕು.
ಇದು.
ಟಾಟಾದಲ್ಲಿ 4+1 ಮ್ಯಾಜಿಕ್ ಅಂತ ಇದು, ಆಯ್ತಾ?
ಓಕೆ
ಲೈಫ್ ಟೈಮ್ ಟ್ಯಾಕ್ಸ್ ಗಾಡಿ, ಆಮೇಲೆ ವೈಟ್ ಬೋರ್ಡು, ಆರಾಮಾಗಿ ಏನಿದೆ ಫ್ಯಾಕ್ಟರಿ ಗಾರ್ಮೆಂಟ್ಸ್ ಗಳಿಗೆ ತುಂಬಾ ಯೂಸ್ ಆಗುವಂತದ್ದು.
ಓಕೆ, ವೈಟ್ ಬೋರ್ಡು. ಹೌದು ಸರ್, ಸೀಸ್ ಆಗಿರೋದು.
ಇದು ನಮ್ಮಲ್ಲಿ ಸೀಸ್ ಆಗಿತ್ತು ಸರ್, ಸೀಸ್ ಆಗಿತ್ತು. ನಮ್ಮಲ್ಲಿ ಲೋನ್ ಕೊಟ್ಟಿದ್ದು, ಕಸ್ಟಮರ್ ಏನೋ ಒಂದ್ ಸ್ವಲ್ಪ ಊರಲ್ಲಿ ಇರ್ಲಿಲ್ಲ.
ಹ್ಞೂ ಹಾಂ ಹ್ಞೂ
ಇದು ಗಾಡಿನ ನಾವು ಮನೆಯಿಂದ ತಗೊಂಡ್ಬಂದು ಗಾಡಿ ಇಟ್ಕೊಂಡಿದೀವಿ.
ಓಕೆ,
ಗಾಡಿ ಚಾನ್ಸ್ ರೇಟ್ ಸರ್ 1.5. ನಾವೇ ಬೇಕಾದ್ರೆ 60,000 70,000 ಲೋನ್ ಮಾಡ್ಕೊಡ್ತೀವಿ.
1,50,000 ಅಷ್ಟೇನಾ?
ಆದ್ರೆ quality customers, local customers, ಇದನ್ನ ದೂರ ದೂರ ಮಾಡೋಕ್ಕಾಗಲ್ಲ.
okay, ಹಾಂ ಹಾಂ,
Surrounding of 40 kilometre.
Okay, 1,50,000 ರೂಪಾಯಿ.
ನಮ್ದೇ ಚಿರಾಗ್ ಫೈನಾನ್ಸ್ ಅಲ್ಲಿ ಲೋನ್ ಮಾಡ್ಕೊಡ್ತೀವಿ.
ಹಾಂ,
ಗಾಡಿ ತುಂಬಾ ಚೆನ್ನಾಗಿದೆ, ಏನು ಕಸ್ಟಮರ್ ಏನು ಮಾಡೋ ಅಂಥದ್ದಿಲ್ಲ. FC, insurance, tyres ಎಲ್ಲ ಪಕ್ಕ ಇದೆ. ಆರಾಮ ಕಸ್ಟಮರ್ ದುಡಿಯುವಂತ ಗಾಡಿ ನಾನು ಕೊಡ್ತೀನಿ
ಓಕೆ, ವೈಟ್ ಬೋರ್ಡಲ್ಲಿ ಈ ಗಾಡಿ ಕೂಡ ಸಿಗ್ತಾ ಇದೆ ನಿಮಗೆ. ಮತ್ತೊಂದು sir Tata Zip red colour.
sir. Tata Zip 2019 ಮಾಡಲು, ಇದು ಅಷ್ಟೇ ನಮ್ಮಲ್ಲೇ ಸೀಸ್ ವೆಹಿಕಲ್ ಆಗಿದ್ದು, ಚಿರಾಗ್ ಫೈನಾನ್ಸ್ ಇಂದಾನೆ.
ಹಾಂ,
ಗಾಡಿ ಕಸ್ಟಮರ್ ಅವರು ಏನೋ ಪ್ರಾಬ್ಲಮ್ ಆಗಿತ್ತು, ಹೆಲ್ತ್ ಇಶ್ಯೂಸ್ ಏನೋ ಆಗಿರೋದ್ರಿಂದ ಗಾಡಿ ಬಿಟ್ಬಿಟ್ರು. ಗಾಡಿ ಮಾತ್ರ ತುಂಬ ಒರಿಜಿನಾಲಿಟಿ ಇದೆ. 2019 ಸೆಕೆಂಡ್ ಓನರ್ ವೆಹಿಕಲ್, ಎಲ್ಲ ಟೈಯರು, ಇನ್ಶೂರೆನ್ಸು, FC ಎಲ್ಲ ಪಕ್ಕ ಇದೆ ಸರ್.
Price sir?
Chance rate ಒಂದು 2.10, 2.15 ಆ ರೇಂಜ್ ಕೊಟ್ಬಿಡ್ತೀನಿ.
2 ಲಕ್ಷದ
2.25 ಹೇಳ್ತಾ ಇದೀವಿ. Customer come to visit office. ಯಾಕೆಂದ್ರೆ ಬಡೂರ್ ಬಾದಾಮಿ ವೆಹಿಕಲ್. ನಾನು ಏನಾದ್ರು ಈ ಸಂಸ್ಥೆಯಲ್ಲಿ ಈ ಸಂಸ್ಥೆ ಕಟ್ಟಿದ್ದೀನಿ ಅಂದ್ರೆ ಇದನ್ನ ನಾನು ಕೈ ಮುಗಿದು ಮಾತು ಹೇಳ್ಬೇಕಾಗತ್ತೆ. ಇದರಿಂದನೇ ನಾನು ಈ ಸಂಸ್ಥೆ ಬೆಳೆಸಿರೋದು. ಈ ವೆಹಿಕಲ್ ಇದೆಯಲ್ಲ, ಈ ವೆಹಿಕಲ್ಲೇ ನನಗೆ ಅನ್ನ ಕೊಟ್ಟಿರುವಂಥದ್ದು. ಇವತ್ತೇನಾದ್ರು ಲೋಕೇಶ್ ಅಂತ ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಈ ವೆಹಿಕಲ್ಲೇ. ಯಾಕೆಂದ್ರೆ ಟಾಟಾ ಜಿಪ್ಪಿಂದನೇ ನಾನು ಸಂಪಾದನೆ ಮಾಡಿರೋದು. ಎದೆ ತಟ್ಟಿ ಹೇಳ್ತೀನಿ, ಈ ಜಿಪ್ಪು ನನ್ನ ಚೇಂಬರಲ್ಲೂ ಅಷ್ಟೇ ನಾನು ಜಿಪ್ ವೆಹಿಕಲ್ ಫೋಟೋ ಹಾಕೊಂಡಿದ್ದೀನಿ. ಯಾಕೆಂದ್ರೆ ಬೆಳಗ್ಗೆ ಆಯ್ತು ಅಂದ್ರೆ ಈ ವೆಹಿಕಲ್ ನಾನು ನೋಡೇ ನೋಡ್ತೀನಿ. ಟಾಟಾದಲ್ಲಿ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಾವು ರತನ್ ಟಾಟಾನು ನೆನ್ಕೋತೀನಿ. ಯಾಕೆಂದ್ರೆ ಜಿಪ್ ಇಂದ ಸಂಪಾದನೆ ಮಾಡಿರೋರು ಯಾರು ಒಬ್ಬ ಏಕೈಕ ಕರ್ನಾಟಕದಲ್ಲಿ ಡೀಲರ್ ಇದ್ದ ಅಂತಂದ್ರೆ ಅದು ಲೋಕೇಶ್ ಮೊದಲಿಗ ಅಂತ ನಾನು ಹೇಳ್ತೀನಿ. 25 ಜಿಪ್ ಸೇಲ್ ಮಾಡ್ತಾ ಇದ್ದೆ ಒಂದೊಂದು ಟೈಮಲ್ಲಿ.
25. ಹಾಂ ಹಾಂ ಹಾಂ
ಪರ್ಚೇಸ್ 25 ತಗೊಬಂದು 25, 15 ಜಿಪ್ ನ ಒಟ್ಟೊಟ್ಟಿಗೆ ಸೇಲ್ ಮಾಡ್ತಾ ಇದ್ದು. ಇಡೀ ಮೈಸೂರಲ್ಲಿ ಜಿಪ್ ನ ಹೈಯೆಸ್ಟ್ ಸೇಲ್ ಮಾಡೋರು ಏನಾರು ಇದ್ರೆ ಏಕೈಕ ಮೊದಲಿಗ ಲೋಕೇಶ್ ಅಂತ ಹೇಳ್ಕೊಳಕ್ ಹೆಮ್ಮೆ ಆಗುತ್ತೆ ಸರ್.
ಓಕೆ ಸರ್. ಸರ್, ಮತ್ತೊಂದು ಆಪೆ ವೆಹಿಕಲ್ ಇದೆ, ಹೇಳಿ ಸರ್ ಮಾಡಲ್.
ಸರ್, ಇದು ವೆಹಿಕಲ್ ಬಂದು ಇದು ಅಷ್ಟೇ ಸರ್, 1.5 ವರ್ಷ ಆಯ್ತು ಸರ್.
ಹಾಂ ಓಕೆ.
ನಾನು ಅದು ಸ್ಟಾಕು ಹೇಳ್ಬಿಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಗಾಡಿ ಬಂದು 9,000 ಓಡಿದೆ, ಇನ್ನು ಸೀಟ್ ಕವರ್ ಬಿಚ್ಚಿಲ್ಲ.
ಓಕೆ.
ನನಗೆ ಏನಾಗಿದೆ, ನಮ್ಮಲ್ಲಿ 3 ವೀಲರ್ ಬೇಸ್ ಕಮ್ಮಿ, ನಮ್ಮಲ್ಲೆಲ್ಲ 4 ವೀಲರು, ಫೈನಾನ್ಸು ಅದು ಇದು ಎಲ್ಲ ವರ್ಕ್ ಲೋಡ್ ಇದೆಯಲ್ಲ, ಯಾರು ರಿಸ್ಕ್ ತಗೊಳ್ಳಲ್ಲ.
ಹಾಂ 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 ಓಕೆ.
ಬಂದ್ರೆ ಕಸ್ಟಮರ್ಸ್ ಬಂದ್ರೆ ನಮ್ಮಲ್ಲಿ ಮಾಡ್ತಾರೆ, ಮಾರ್ಕೆಟ್ ಹೋಗಿ ಅಪ್ರೋಚ್ ಮಾಡಲ್ಲ. ಪ್ರಾಬ್ಲಮ್ಮು ಗಾಡಿ ತುಂಬ ಚೆನ್ನಾಗಿದೆ, 100 ರೂಪಾಯಿ ಖರ್ಚಿದ್ರೆ ವಾಪಸ್ ತಗೋತೀನಿ ಅಂತ ಹೇಳ್ತಾ ಇದ್ದೀನಿ. ಗಾಡಿ 4 3 ಬ್ರ್ಯಾಂಡ್ ಟೈರ್ ಇದೆ, FC insurance fresh ಇದೆ, ಹೊಸ ಬ್ಯಾಟ್ರಿ ಹಾಕೊಡ್ತೀನಿ. ಯಾರು ಲೋಕಲ್ ಇಟ್ಟವರು ಬಂದು ದುಡಿತೀನಿ ಅನ್ನೋರಿಗೆ ಆರಾಮಾಗಿ ಕೊಡ್ತೀನಿ. 2,10,000 ಹೇಳ್ತಾ ಇದ್ದೀನಿ ಸರ್. ಕಸ್ಟಮರ್ ಬರಲಿ ಸರ್.
ಯಾವ ಮಾಡಲ್ ಸರ್ ಹೇಳಿದ್ದು?
2021, ತುಂಬಾ ಚೆನ್ನಾಗಿದೆ. ಆಮೇಲೆ ಏನ್ ಗೊತ್ತಾ ಸರ್, 9,000ಕ್ಕೆ ಏನೂ ಆಗಿಲ್ಲ.
2021, 2 ಲಕ್ಷ. ಹೌದು.
ಆಮೇಲೆ ನಾನೇ 2 ವರ್ಷದಿಂದ ನಿಲ್ಸ್ಕೊಂಡಿದ್ದೀನಿ, 1.5 2 ವರ್ಷದಿಂದ ಗಾಡಿ ಸ್ಟಾಕ್.
ಹಾಂ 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 ಹೌದು.
ಅದಕ್ಕೆ ಇಂಟ್ರೆಸ್ಟ್ ಏನು ಏನು ಇದು ನಾನು ಹೇಳ್ತಾ ಇಲ್ಲ ಸರ್, ಇಂಟ್ರೆಸ್ಟ್ ಲೆವೆಲ್ ಅಲ್ಲಿ ಕ್ಯಾಲ್ಕುಲೇಟಿವ್ ಮಾಡಿದ್ರೆ ಏನೂ ಇಲ್ಲ ಈ ಸಂಸ್ಥೆ.
ಹ್ಞೂ ಓಕೆ
ಆದ್ರೆ ನಾನು ಅವಾಗಲೂ ಹೇಳ್ತಾ ಇದ್ದೀನಿ ಸರ್, ನಾನೊಬ್ಬ ಬದುಕ್ತಾ ಇಲ್ಲ, ನನ್ನಿಂದ ಹಲವಾರು ಜನ ನನ್ನ ಹಿಂದೆ ಜೊತೆಲಿದ್ದಾರೆ, ಅದೇ ನನ್ನ ಶಕ್ತಿ
ಓಕೆ. 2,10,000 ರೂಪಾಯಿಗೆ 2021 ಮಾಡಲು, ಅದು ಮೈಂಟೆನೆನ್ಸ್ ಕಮ್ಮಿ ಇರೋಂಥ ವೆಹಿಕಲ್, ಆಪೆ ವೆಹಿಕಲ್ ಕೂಡ ಸಿಗ್ತದೆ ಸರ್. ಮತ್ತೊಂದು ವೆಹಿಕಲ್ ಇದೆ ದುಡಿಮೆ ಮಾಡೋರ್ಗೆ.
ಸರ್. ಇದನ್ನು ಅಷ್ಟೇ, ನಾನು ಪ್ಯಾಸೆಂಜರ್ ವೆಹಿಕಲ್, ಮೈಸೂರು ಗಾಡಿ, ನಾನು ಅವಾಗ ಅವಾಗ ಹೇಳ್ತಾ ಇದ್ದೆ, ಇದು NOC condition,
ಹಾಂ ಹಾಂ ಹಾಂ
NOC ಕೊಡ್ತೀನಿ, ವೆಹಿಕಲ್ ಕೊಡ್ತೀನಿ. ಬರೀ ಚಾನ್ಸ್ ರೇಟ್ 65,000 ಸರ್, ಬರೀ 65,000.
ಸರ್, ಬರೀ 65,000 ಅಷ್ಟೇನೆ ಇದು?
ಗಾಡಿ ತುಂಬಾ ಚೆನ್ನಾಗಿದೆ, 3 ಬ್ರ್ಯಾಂಡ್ ಟೈರ್ ಇದೆ.
ಹಾಂ
ಆಮೇಲೆ ಗಾಡಿ ಬಾಡಿ ಲೈನಿಂಗ್ ಎಲ್ಲ ಒಳಗಡೆ ಎಲ್ಲ ನೋಡಿ ತುಂಬಾ ಚೆನ್ನಾಗಿದೆ. ನನಗೆ 3 ವೀಲ್ ಕಾನ್ಸೆಪ್ಟ್ಸ್ ಜನ ಇಲ್ಲ, ನನಗೆ ಡಾಟಾ ಬೇಸ್ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ
ನಾವು ಮುಂಚೆ ಇದ್ದವನು ಟಾಟಾ ಎಸ್, ಟಾಟಾದಲ್ಲಿ ಬೆಳೆದು ಬಂದಿದ್ದು, ಟಾಟಾದ ಬಗ್ಗೆನೇ ಜಾಸ್ತಿ ವ್ಯಾಮೋಹ ಜಾಸ್ತಿ.
ಓಕೆ.
ಈಗ ಇತ್ತೀಚೆಗೆ ಲೈಲ್ಯಾಂಡು, ಮಹೇಂದ್ರ ಇದೆಲ್ಲ ಸಿಗ್ಮೆಂಟ್ಸ್. ನನಗೆ ಇದು ಯಾರೇ ಕಸ್ಟಮರ್ ಬರಲಿ ಸರ್, 65,000 ಚಾನ್ಸ್ ರೇಟು, NOC ಕೊಡ್ತೀನಿ ಅಷ್ಟೇ.
ಬರೀ 65,000 ರೂಪಾಯಿಗೆ. ಓಕೆ.
ಡಾಕ್ಯುಮೆಂಟ್ಸ್ ಇಲ್ಲೇ ಮೈಸೂರಲ್ಲ, ಅವ್ರು ಪರ್ಮಿಟ್ ಗಿರ್ಮಿಟ್ ಡಾಕ್ಯುಮೆಂಟ್ಸ್ ಮಾಡ್ಕೋಬೇಕು. ಯಾಕೆಂದ್ರೆ ನನ್ನ ಮಾಹಿತಿಲಿ ಎಲ್ಲೂ ಸಹ ಹೇಳಲ್ಲ.
ಇದು LPG vehicle ಇದು ನಿಮಗೆ.
Petrol with LPG
Okay, petrol with LPG. ನಮ್ಮ ಚಾನಲ್ ಮುಖಾಂತರ ಸರ್ ಈ ವೆಹಿಕಲ್ ಖಂಡಿತ ಸೇಲ್ ಆಗಲಿ. 65,000 ರೂಪಾಯಿಗೆ ಈ ವೆಹಿಕಲ್ ಕೂಡ ಸಿಗ್ತಾ ಇದೆ.
sir. ಇದೇನಾದ್ರು ಸೇಲ್ ಆದ್ರೆ ಸರ್, ನಿಮ್ಗೆ ಚಾನಲ್ ಇಂದ ನಿಮ್ಗೆ ವಿಶೇಷ ಬಹುಮಾನ ನಾನು ನಿಮ್ಗೆ ಕೊಡ್ತೀನಿ ಸರ್, ವಿಶೇಷ ಬಹುಮಾನ ಆಯ್ತಾ?
ಹಾ ಓಕೆ ಓಕೆ, ವಿಶೇಷ.
ಯಾಕೆಂದ್ರೆ ನಿಮ್ ಚಾನಲ್ ಅವ್ರಿಗೆನೆ Sale ಆಗ್ಲಿ, ಯಾಕಂದ್ರೆ ಕಸ್ಟಮರ್ ಹೋಗ್ಲಿ ನಿಮ್ಮಿಂದ ಬಂದೈತೆ ಅಂದಾಗ ಸರ್ ಯಾವಾಗ್ಲೂ ಅಷ್ಟೇ ಗಿವ್ ಅಂಡ್ ಟೇಕ್ ಇರಬೇಕು.
Okay sir.
ಇಬ್ರು ಖುಷಿಯಾಗಿ. ಈಗ ನೀವು ಒಂದು ಚಾನಲ್ ಬಿಸ್ನೆಸ್ ಕೆಲಸ ಮಾಡ್ತಾ ಇದೀರಾ, ರೀಚ್ ಆಗ್ಬೇಕು ನಿಮ್ ವ್ಯೂವರ್ಸ್ವೆ.
ಹೌದು.
ನನ್ನ ಇಂಟೆನ್ಷನ್ ನನ್ನ ಕಸ್ಟಮರ್ಸ್ಗೆ, ಗ್ರಾಹಕರಿಗೆ ನಾನು ರೀಚ್ ಆಗ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು. ಅಲ್ಟಿಮೇಟ್ ಇಬ್ರು ಕೆಲಸ ಮಾಡ್ತಾ ಇದೀವಿ, ಮೋಸ ಮಾಡ್ತಾ ಇಲ್ಲ.
ಓಕೆ. ಹೌದು ಹೌದು.
ಕದ್ರೆ ಕಳ್ಳ ಅಂತಾರೆ. ನಾವು ಯಾವುದೇ ಕೆಲಸ ಮಾಡಿದ್ರು ಶ್ರದ್ಧೆಯಿಂದ ಕೆಲಸ ಮಾಡೋಣ. ನಾನು ಯಾವತ್ತೂ ಬಸವಣ್ಣವ್ರ ತತ್ವನೇ ಪಾಲಿಸೋದು, ಕಾಯಕವೇ ಕೈಲಾಸ.
ಸರ್ ಓಕೆ, ಮತ್ತೊಂದು ಸರ್ ವೆಹಿಕಲ್ ಇದೆ.
ಸರ್ this vehicle seize ಆಗಿದೆ, ಕಸ್ಟಮರ್ ಇವಾಗ ಬಿಡಿಸ್ಕೋತಾರೆ ಸರ್.
ಹಾಂ, ಬಿಡ್ಸ್ಕೊತಾರೆ.
ನಮ್ಮಲ್ಲಿ ಏನಾಗಿದೆ, ಕೆಲವೊಂದು ಜಾಗ ಇದೆಯಲ್ಲ, ನಾವೇ ಇಲ್ಲೇ ಹಾಕೊಂಡ್ಬಿಟ್ಟಿರ್ತೀವಿ, ಕಸ್ಟಮರ್ಗೆ ಬರ್ಡನ್ ಆಗ್ಬಾರ್ದು ಅಂತ.
ಹಾಂ, ಓಕೆ.
ಈಗ ನಿನ್ನೆ ಒಬ್ರು ಕಸ್ಟಮರ್ ಇವ್ರ ಗಾಡಿ ಸೀಸ್ ಆಗಿತ್ತು, ಅಲ್ಲೇ ಬಿಡಿಸ್ಕೊಂಡು ಹೋದ್ರು.
ಹಾಂ,
ಬೇರೆ ಕಡೆ ಹಾಕಿದ್ರೆ ಅದಕ್ಕೆ ಪಾರ್ಕಿಂಗ್ ಚಾರ್ಜ್ ಕೇಳ್ತಾರೆ.
ಓಕೆ ಸರ್.
ಕಸ್ಟಮರ್ಗೆ ನೆಗೋಷಿಯಬಲ್ ಎಲ್ಲಾದು ಮಾಡ್ಕೊಂಡು ಹೋಗ್ಬೇಕಲ್ಲ ಅನ್ನೋ ಒಂದು ಇಂಟೆನ್ಷನ್ ಅಷ್ಟೇ. ಈ ಗಾಡಿ ಏನು ಇದಿಲ್ಲ ಸರ್.
ಓಕೆ.